ಈ ಸಲ ಭತ್ತದ್ದು ಹೇಗಿದೆ?
ಭತ್ತ ರೇಟ್ ಡೌನು, ಭತ್ತ ಇಳುವರಿ ಚೆನ್ನಾಗೈತೆ.
ಹಾಂ ಹಾಂ, ಡೌನ್ ಆದರೂ ಇಳುವರಿ ಚೆನ್ನಾಗಿದೆ.
ಇಳುವರಿ ಚೆನ್ನಾಗೈತೆ.
ಡೌನ್ ಯಾಕಾಯ್ತು ಸರ್?
ಡೌನ್ ಯಾಕಾಯಿತು ಅಂತಂದರೆ ಮೇಲೆ ರಾಜ್ಯ ಸರ್ಕಾರದ ಒಂದಾಯಿತು, ಸೆಂಟ್ರಲ್ದೇ ಒಂಥರ ರೇಟ್ ಕೊಟ್ಟರು.
ಹಾಂ
ಈ ರಾಜ್ಯ ಸರ್ಕಾರದ ಏನು ನಡೀತದೆ ಅದನ್ನು ಕೊಡ್ತಾರೆ, ಅಲ್ಲಿ ಸೆಂಟ್ರಲ್ ಏನು ನಡೀತದೆ ಅದನ್ನು ಅವರು ಆಯ್ಕೆ ಮಾಡಿದ್ರೆ ನಮ್ಗೆ ಜಾಸ್ತಿ ರೇಟ್ ಕೊಡ್ತಾರೆ.
ಹಾಂ, ಈಗ ಬೆಂಬಲ ಬೆಲೆ ಇಲ್ವಾ ನಿಮಗೆ?
ಬೆಂಬಲ ಬೆಲೆ ಇದೆ 2300.
2300.
300.
ಹಾಂ,
ಈಗ ರೈಸ್ ಮಿಲ್ಲು ಅಂದರೆ ರೈಸ್ ಮಿಲ್ಲು ಈಗ ನಮ್ಮ ತಗೊಂಡು ಅವ್ರು ನೇರವಾಗಿ ಕೊಡ್ತಾ ಇದ್ದಾರೆ.
ಹಾಂ
ಈ ಅಂಗಡಿಗೆ ಇವ್ರ ಅಂಗಡಿಗೆ ಹಾಕಿದ್ರೆ ಈ ಅಂಗಡಿಯವರು ತಿರ್ಗಾ ಅವ್ರು ಲಾಭ ಮಾಡಿಕೊಳ್ಳಬೇಕಲ್ವಾ, ಆ ಥರ ಇದೆ.
ಹಾಂ ಹಾಂ ಹಾಂ,
ಅದರಿಂದ ರೈಸ್ ಮಿಲ್ಲಲ್ಲೇ ಸಾಮಾನ್ಯ ಇಲ್ಲೇ ಬಂದು ಬಂದು ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ.
ಅವರ ಓನರು ರಾಜು ಅಂತ, ರಾಜನೇ.
ಹೌದಾ?
ಹಾಂ, ಕಷ್ಟ ಸುಖದಲ್ಲಿ ಯಾರಿಗೂ ಇಲ್ಲ.
ಹಾಂ ಹಾಂ
ನನಗೆ ನಾವು ಒಂದು ಊರಿನಲ್ಲಿ ಒಂದು ಫಂಕ್ಷನ್ ಮಾಡಬೇಕು ಅಂದರೆ ತಗೊಂಡೋಗಿ ರೈಸು.
ಹಾಂ
ನಾವುದು ಶಾಲೆಗೆ ಜಾಸ್ತಿ ಸರ್, ನಮ್ಮ ಗೋವಿಂದರಾಜ ನಾವು ಅಲ್ಲಿಗೆ ಏನಾದ್ರು ಫಂಕ್ಷನ್ ಬೇಕು ಅಂತ ತಗೊಂಡೋಗಿ 50 kgನೇ ಹಾಂ ಅಂತಾರೆ.
ಹಾಂ, ಓ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಭತ್ತದ ನಾಡು KR ನಗರದಲ್ಲಿದ್ದೀನಿ, ಮೈಸೂರು ಜಿಲ್ಲೆ ನಾರಾಯಣಪುರ ಅಂತ ಊರಿದು. ಇಲ್ಲಿ ನಾವು ಭತ್ತದಿಂದ ಅಕ್ಕಿ ಆಗುತ್ತೆ ಅನ್ನೋ ಕುತೂಹಲ ನನಗೂ ಸೇರಿದಂತೆ ನಿಮಗೂ ಇರ್ಬೋದು. ಅದನ್ನು ತೋರಿಸ್ತೀನಿ ಮತ್ತು ಅದನ್ನು ಸಮಗ್ರವಾಗಿ ಇವತ್ತು ರೈತರ ಪರಿಸ್ಥಿತಿ ಹೇಗಿದೆ ಮತ್ತು ಭತ್ತದ ನಾಡು ಹೇಗೆ ನಡೀತಾ ಇದೆ ಅನ್ನೋದಕ್ಕೆ ಇಲ್ಲಿ ಅದರ ಮ್ಯಾನೇಜರ್ ಆದಂಥ ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಹ್ಞೂ ಸರ್ ವೀರಣ್ಣಾಚಾರ್ ಅಂತ.
ವೀರಣ್ಣಾಚಾರ್ಯ ಅವರೇ ನಮಸ್ತೆ.
ಹ್ಞೂ
ಭತ್ತದ ನಾಡು ಅಂತ ಹೇಳ್ತಾರೆ ಇದಕ್ಕೆ.
ಹ್ಞೂ
ಮೂಲತಃ ತಾವು ರೈತರ?
ರೈತರು.
ರೈತರು ಮತ್ತು ಇಲ್ಲಿ ಕೂಡ ನೀವು ಕೆಲಸ ಮಾಡ್ತೀರಿ.
ಹ್ಞೂ ಕೆಲಸ ಮಾಡ್ತೀವಿ.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಒಂದು 15 ವರ್ಷ.
15 ವರ್ಷ.
ಹ್ಞೂ
ಹೇಳಿ ಸರ್, ಈ ವರ್ಷ ಹೇಗಿದೆ ಭತ್ತದ ಪರಿಸ್ಥಿತಿ?
ಈ ವರ್ಷ ಭತ್ತ ಈ ಮಳೆ ಜಾಸ್ತಿ ಆಗ್ಲಿದ್ದ, ಮಳೆ ಜಾಸ್ತಿ ಆಗೋದ್ರಿಂದ ಈ ವರ್ಷ ಭತ್ತದ ಬೆಳೆ ಕಮ್ಮಿ ಆಗಿಬಿಟ್ಟಿದೆ.
ಹಾಂ,
ಭತ್ತ ಎಲ್ಲ ಕಮ್ಮಿ. ಹೋದ ವರ್ಷಕ್ಕೆ ಈ ವರ್ಷಕ್ಕೂ ಒಂದೊಂದು ಎಕರೆಗೆ 10-10 ಮೂಟೆ ಕಮ್ಮಿ ಆಗಿದೆ ಭತ್ತ.
ಹೌದಾ?
ಹ್ಞೂ
ಅಂದರೆ ಭತ್ತ ಮಳೆ ಜಾಸ್ತಿ ಆದರೂ ಕಷ್ಟ, ಕಡಿಮೆ ಆದರೂ ಕಷ್ಟ.
ಕಮ್ಮಿ ಆದರೂ ಕಷ್ಟ. ಹ್ಞೂ
ಹಾಂ ಓಕೆ, ಹಾಂ
ರೈತರಿಗೆ ಒಂದು 25,000 ರಿಂದ 30,000 ರೂಪಾಯಿ ಒಂದು ಹೆಕ್ಟೇರ್ಗೆ ಖರ್ಚು ಬೀಳ್ತದೆ.
ಹಾಂ
ಇಲ್ಲಿ ಭತ್ತ ಆಗೋದೆಷ್ಟು 25,000 ರಿಂದ 30,000 ರೂಪಾಯಿ ಆಗ್ತದೆ ಅಷ್ಟೆ. ಅವ್ರಿಗೆ ಲಾಸೇ ಹೊರತು ಆದಾಯ ಅಂತೂ ಇಲ್ಲ.
ಹಾಂ, ಮತ್ತೆ ಅಯ್ಯಯ್ಯೋ, ಹೇಗೆ ಸರ್? ನೀವೆಷ್ಟು ಎಕರೆ ಹಾಕಿದ್ರಿ?
ನಾವು ಒಂದು 3 ಎಕರೆಗೆ ಹಾಕಿದ್ದು.
ಹಾಂ, ಎಷ್ಟು ಬಂತು ನಿಮ್ಮ ಫಸಲು?
ಎಷ್ಟು ಒಂದು 50 ಮೂಟೆ ಬಂದು, 50 ಒಂದು 30 80 ಮೂಟೆ ಆಗಿದೆ ಅಷ್ಟೆ.
80 ಮೂಟೆ ಆಗಿದೆ.
ಹ್ಞೂ ಖರ್ಚು ಒಂದು 50,000 ಖರ್ಚು ಮಾಡಿದ್ದೀವಿ.
ಖರ್ಚು ಎಷ್ಟು ಮಾಡಿದ್ರಿ? 50,000 ಖರ್ಚು ಮಾಡಿದ್ದೀರಿ.
ಉಣ್ಣಕ್ಕೆ ಭತ್ತ ಒಂದು 20 ಮೂಟೆ ಉಳ್ಕೊಂಡಿದೆ.
ಹಾಂ
ಒಂದು 55,000 ರೂಪಾಯಿ ದುಡ್ಡಾಗಿದೆ ಅಷ್ಟೇ.
ಹಾಂ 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 ಹಾಂ.
ನಷ್ಟವೇ ಹೊರತು ಆದಾಯ ಅಂತೂ ಇಲ್ಲ.
ಆದಾಯ ಅಂತೂ ಇಲ್ಲ.
ಇಲ್ಲ ರೈತರಿಗೆ.
ಓಕೆ.
ಈ ಮಳೆ ಯಾವಾಗ ಜಾಸ್ತಿ ಆಗ್ತು ಅದ್ರ ದಸಿಂದ ಎಲ್ಲ ಇದಾಗೋಯ್ತು ಭತ್ತನೇ.
ಹ್ಞೂ ಹ್ಞೂ. ಯಾವ ಯಾವ ಭತ್ತ ಬೆಳೀತಾ ಇದ್ರಿ ನೀವೇನಮ್ಮ?
ನಾವು ಇಲ್ಲಿ ಜ್ಯೋತಿನೂ ಹಾಕಿದ್ದಾರೆ ಜನ, ಮತ್ತು ಮಾಮೂಲಿ VNR ಜಯ ಅಂತ ಬರ್ತದೆ ದಪ್ಪತ್ತ, ದಪ್ಪತ್ತ ಹಾಕಿದ್ದಾರೆ.
ಹಾಂ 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 ಹಾಂ
ಆಮೇಲೆ ಈ ಸಣ್ಣ ಮಧು, ಮೀನಾಕ್ಷಿ ಅಂತ ಸಣ್ಣ ಭತ್ತಗಳು ಹಾಕಿದ್ದಾರೆ ಜನ.
ಹಾಂ. ಹ್ಞೂ ಹ್ಞೂ. ಏನಿದು ಮೆಡಿಸಿನ್ ಹೊಡೆದಿದ್ದ ಅಥವಾ ಸಾವಯವ ಕೃಷಿನ ಹೇಗೆ?
ಇಲ್ಲ, ಎಂಥದ್ದಿಲ್ಲ, ಎಲ್ಲ ಮಾಮೂಲಿ ಏನು ವರ್ಷ ವರ್ಷ ಏನು ಮಾಡ್ತಾ ಇದೀವೋ ಅದೇ ಥರ ಮಾಡಿರೋದು.
ಹಾಂ
ಆದ್ರೂ ಭತ್ತಗಳು ಏನಾಗ್ತವೆ ಅಂದರೆ ದಿನ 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 ಅಲ್ಲಿ ಫೌಂಡೇಶನ್ ಕೊಡ್ತಾರಲ್ಲ, ಆ ಫೌಂಡೇಶನ್ ಕೊಟ್ಟದ್ದು ಒಂದೊಂದು ಹೋದ ವರ್ಷ ಸಕ್ಸಸ್ ಆಗಿತ್ತು, ಈ ವರ್ಷ ಸಕ್ಸಸ್ ಆಯ್ತಾ ಇಲ್ಲ.
ಹಾಂ ಹಾಂ. ಆಗ್ತಾ ಇಲ್ಲ.
ಭತ್ತಗಳೆಲ್ಲ ಇಳುವರಿನೇ ಕಮ್ಮಿ ಆಗ್ತಾ ಇದೆ ಹೋದ ವರ್ಷಕ್ಕೂ ಈ ವರ್ಷಕ್ಕೆ.
ಹಾಂ ಹಾಂ ಹಾಂ
ಆಮೇಲೆ ರೈಟು ಅಷ್ಟೇ, ಹೋದ ವರ್ಷ ಇದ್ದದ್ದು ರೈಟು ಈ ವರ್ಷ ಇಲ್ಲ.
ಹಾಂ
ಸಣ್ಣ ಭತ್ತ ಹೋದ ವರ್ಷ 3200 ರೂಪಾಯಿ ಇತ್ತು, ಈ ಸರಿ 1200 ರೂಪಾಯಿ ಬಂದೈತೆ, 2200 ರೂಪಾಯಿ.
ಹಾಂ ಹಾಂ. ಈಗ ನೀವು ಹೇಳ ಆಮೇಲೆ ಒಂದು ಪರಿಸ್ಥಿತಿ ಸರ್, ಭತ್ತ ಅಂತೂ ರೇಟ್ ಇಲ್ಲ ಅಂತೀರಿ, ಮತ್ತು ಅಕ್ಕಿ ಯಾಕೆ ಅಷ್ಟು ರೇಟ್ ಇದೆ ಸರ್?
ರೈಟ್ ಇಲ್ಲ. ಅಕ್ಕಿ ಮಾಮೂಲಿ ಭತ್ತಕ್ಕೆ ತಕ್ಕಾಗ ಅಕ್ಕಿ ಕೊಡ್ತಾ ಇದೀವಲ್ಲ. ಹಳೆ ಭತ್ತ ಹೋದ ಸರಿ 3200 ರೂಪಾಯಿಗೆ ತೊಗೊಂಡಿದ್ವಲ್ಲ, 1400 ರೂಪಾಯಿಗೆ ಮಾಮೂಲಿ ಅಕ್ಕಿ 25 ಕಿಲೋಗೆ ಬರ್ತದೆ.
ಹಾಂ,
1400 ರೂಪಾಯಿ, 400 ರೂಪಾಯಿ 25 kg ಅಕ್ಕಿಗೆ.
1400 ರೂಪಾಯಿ. ಹಾಂ ಹಾಂ
ಹೋದ ಸರಿ 1200 ರೂಪಾಯಿ ಕೊಟ್ಟು ತಗೊಂಡಿದ್ದು ಹಳೆ ಭತ್ತ.
ಹಾಂ.
ಅದು ಹೋದ ಒಂದು ವರ್ಷದಿಂದ ಮಡಗಿರೋ ಒಂದು ಕ್ವಿಂಟಲ್ ಭತ್ತಕ್ಕೆ ಏನು ಒಂದು 55-60 kg ಬರ್ಬೋದು ಅಷ್ಟೇ.
ಕ್ವಿಂಟಲ್. ಹಾಂ ಹಾಂ.
ಲಾಸೇ ಹೊರತು ಅದೇ ಅಂತ ಏನಿಲ್ಲ ಹೋದ ವರ್ಷಕ್ಕೂ ಈ ವರ್ಷಕ್ಕೂ.
ಓಕೆ. ಹಾಂ, ರೈತರ ಪರಿಸ್ಥಿತಿ ಆಗಿದೆ, ನಿಮ್ಮ ಪರಿಸ್ಥಿತಿ ಆಗಿದೆ, ನಮ್ಮ ಗ್ರಾಹಕರ ಪರಿಸ್ಥಿತಿ ಅಕ್ಕಿನ ಬಂಗಾರದಂಗೆ ಆಗಿದೆ.
ಪರಿಸ್ಥಿತಿ ಅಷ್ಟೇ.
ಈಗ ಅಕ್ಕಿ ಏನು 60 ರೂಪಾಯಿ, 70 ರೂಪಾಯಿ, 100 ರೂಪಾಯಿ,
ಹಾಂ, ನಾವೆಲ್ಲ 56 ರೂಪಾಯಿಗೆ ಕೊಡ್ತಾ ಇರೋದಿಲ್ಲಿ ಅಷ್ಟೇ.
56 ರೂಪಾಯಿ. ಹೊರಗಡೆ ಎಷ್ಟಕ್ಕೆ ಸಿಗುತ್ತೆ ಅದು?
ಹೊರಗಡೆ ಮಾಮೂಲಿ 1,500 ಆಗ್ಬೋದು, ಅಲ್ಲಿಗೆ ಒಂದು 60, ಅಲ್ಲಿಗೆ 4 ರೂಪಾಯಿ ಜಾಸ್ತಿ ಆಗ್ಬೋದು ಅಷ್ಟೇ.
ಹೊರಗಡೆ ನಿಮ್ದೊಂದು ಇಲ್ಲಿ ತೊಗೊಂಡ್ರೆ 4-5 ರೂಪಾಯಿ ಕಡಿಮೆ ಆಗುತ್ತೆ, ಒಳ್ಳೆ ಅಕ್ಕಿ.
ಕಮ್ಮಿ ಆಗುತ್ತೆ ಒಳ್ಳೆ ಅಕ್ಕಿ.
ಹಾಂ ಹಾಂ ಹಾಂ. ಹಂಗಾರೆ ಇಲ್ಲಿಂದ ತೊಗೊಳ್ಳೋ ಹೋಗೋರು ಇದ್ದಾರಾ ಡೈರೆಕ್ಟಾಗಿ?
ಓ, ದಿನ ಬರ್ತಾ ಇದ್ದಾರೆ ಜನ, ಬರ್ತಾ ಇರ್ತಾರೆ, ತಗೊಂಡೋಗ್ತಾರೆ.
ಹಾಂ. ಮಿನಿಮಮ್ ಎಷ್ಟು ಕೊಡ್ತೀರಿ ಇಲ್ಲಿ ಅಕ್ಕಿ?
ಏನ
25 kgನಾ?
25 kg ಕಡಿಮೆ ಇಲ್ಲ.
ಅದಕ್ಕಿಂತ ಕಡಿಮೆ ಇಲ್ಲ, ಕಡಿಮೆ ಇಲ್ಲ. 25 kg ತಗೋಬೇಕು ಹೊರಗಡೆದಕ್ಕೆ ಇಲ್ಲಿಕ್ಕೆ.
10 kg 5 kg urgent ಏನಾದ್ರು ಬೇಕಾದರೆ 5 kg 10 kg ಎಲ್ಲ ಕೊಡ್ತೀವಿ.
ಹೌದಾ? ಓಕೆ. ಹಾಂ ಹಾಂ
ನಾವು 1 kg ಕೇಳಿದ್ರು ಕೊಡ್ತೀವಿ. ಅದ್ರ ಆಚೆ ಪಾಪ ರೈತರಿಗೆ ಒಂದು 5 kg ಕೊಡು ಅಂದ್ರೂ ಕೊಡ್ತೀವಿ, 1 kg ಕೊಡು ಅಂದ್ರೂ ಕೊಡ್ತೀವಿ ನಾವು.
ಹಾಂ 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 ಹಾಂ.
ಮಿಲ್ಲಲ್ವಾ, ಈಗ ಬಂದೇ ಬರ್ತಿರ್ತಾರೆ ರೈತರು, ಅವ್ರಿಗೆ ಬೇಕು ಅಂದಾಗ ಕೊಟ್ಟೆ ಕೊಡ್ತಿರ್ತೀವಿ.
ಹ್ಞೂ ಹ್ಞೂ. ಯಾವ ಅಕ್ಕಿ ಸರ್ ಇಲ್ಲಿ ಈಗ ನೀವು ಮಾಡ್ತಾರ?
ಇಲ್ಲಿ ಸಣ್ಣ ಮಧು, ಮೀನಾಕ್ಷಿ ಅಂತ ಎಲ್ಲ ಬರ್ತಾ ಇದ್ದಾವೆ.
ಹಾಂ ಹಾಂ.
ಹೋಲ್ಸೇಲ್ ನಾವು ಸಣ್ಣ ಮಧು ಅಂತಲೇ ಕೊಡೋದು ಅಕ್ಕಿನ.
ಸರ್ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ರಾಜು ಅಂತ.
ಹಾಂ ಹಾಂ. ನಿಮ್ದು ಎಷ್ಟು ಎಕರೆ ಜಮೀನಿದೆ?
ನಮಗೊಂದು 2 ಎಕರೆ ಇದೆ.
2 ಎಕರೆ ಇದೆ. ಹಾಂ, ಅದೃಷ್ಟವಂತರು.
ಹ್ಞೂ.
ಜಮೀನು ಇರೋರೇ ಅದೃಷ್ಟವಂತರು. ಇವತ್ತು ಏನೇನು ಬೆಳೆದಿದ್ರಿ?
ಏನ ರೈಸ್, ಪ್ಯಾಡಿ, ಭತ್ತ ಮಾತ್ರ ಅಷ್ಟೇ, ನಾವು ಏನೇನು ಬೆಳೆಯಲ್ಲ.
ಹಾಂ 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 ಹಾಂ.
ಭತ್ತ, ರಾಗಿ, ಅಲಸಂದೆ, ಹೆಸರು, ಉದ್ದು ಇವೆಲ್ಲ ಬೆಳಿತೀವಿ.
ಹೇಗಿದೆ ಸರ್ ಇಳುವರಿ?
ಇಳುವರಿ ಚೆನ್ನಾಗೈತೆ ಸರಿ.
ಚೆನ್ನಾಗೈತೆ. ಈ ಸಲ ಭತ್ತದ್ದು ಹೇಗಿದೆ?
ಭತ್ತ ರೇಟ್ ಡೌನು, ಭತ್ತ ಇಳುವರಿ ಚೆನ್ನಾಗೈತೆ.
ಹಾಂ ಹಾಂ. ಡೌನ್ ಆದರೂ ಇಳುವರಿ ಚೆನ್ನಾಗಿದೆ.
ಇಳುವರಿ ಚೆನ್ನಾಗೈತೆ.
ಡೌನ್ ಯಾಕಾಯ್ತು ಸರ್?
ಡೌನ್ ಯಾಕಾಯಿತು ಅಂತಂದರೆ ಮೇಲೆ ರಾಜ್ಯ ಸರ್ಕಾರದ ಒಂದಾಯಿತು, ಸೆಂಟ್ರಲ್ದ ಒಂಥರ ರೇಟ್ ಕೊಟ್ಟರು.
ಹಾಂ
ಈ ರಾಜ್ಯ ಸರ್ಕಾರದ ಏನು ನಡೀತದೆ ಅದನ್ನು ಕೊಡ್ತಾರೆ, ಅಲ್ಲಿ ಸೆಂಟ್ರಲ್ ಏನು ನಡೀತದೆ ಅದನ್ನು ಅವರು ಆಯ್ಕೆ ಮಾಡಿದ್ರೆ ನಮ್ಗೆ ಜಾಸ್ತಿ ರೇಟ್ ಕೊಡ್ತಾರೆ.
ಹಾಂ. ಹ್ಞೂ. ಈಗ ಬೆಂಬಲ ಬೆಲೆ ಇಲ್ವಾ ನಿಮಗೆ?
ಬೆಂಬಲ ಬೆಲೆ ಇದೆ 2300.
2300.
300.
ಹಾಂ
ಆ ಬೆಂಬಲ ಬೆಲೆಯಲ್ಲಿ ಎಲ್ಲ ಪ್ರತಿಯೊಂದು ತೊಗೊಳಕ್ಕಿಲ್ಲ ಸರ್ಪೂರ್ಣ ಅವರು. ಒಂದು ಎಕರೆ ಏನಾಗಿದೆ ಅಂದರೆ 30 ಬ್ಯಾಗ್ ಕೊಟ್ಟವನೆ, 25 ಕ್ವಿಂಟಲ್ ಅಂತ ಹೇಳ್ತಾನೆ.
ಹಾಂ ಹಾಂ
ನಮಗೂ 4 ಎಕರೆ ಇದೆ ಅಂತ ಇಟ್ಕೊಳ್ಳಿ, 4 ಎಕರೆ ತೊಗೊಳಕ್ಕಿಲ್ಲ ಅವನು.
ಹಾಂ
ಆಗೇನು ಮಾಡ್ತಾನೆ ಅಂದರೆ 1 ಎಕರೆ 25 ಕ್ವಿಂಟಲ್ ಭತ್ತ ತೊಗೋತಾನೆ ಅಷ್ಟೇ, ಅದ್ರ ಮೇಲೆ ತೊಗೊಳ್ಳಲ್ಲ ಅವನು.
ಹಾಂ.
ಬೆಂಬಲ ಬೆಲೆ ಉಳಿದು ಸೇಲ್ ಮಾಡ್ತೀವಿ ಹಿಂಗೆ ಬೇರೆಯವ್ರಿಗೆ.
ಉಳಿದಿದ್ದು ಏನು ಮಾಡೋದು? ಓಕೆ. ಅವ್ರದಿಗೆ ಇವ್ರಿಗೆ ಎಷ್ಟು ಡಿಫ್ರೆನ್ಸ್ ಇದೆ? ಅವ್ರದ್ದು 2300, ಇವ್ರು ಎಷ್ಟು ಕೊಡ್ತಾರೆ?
ಅವರು ಡಿಪೆಂಡ್ಸ್ ಅಂದರೆ ಇವರು ಒಂದು ಸ್ವಲ್ಪ ಒಂದು 100 ಹೆಚ್ಚು ಕಡಿಮೆ ಇವರು ಡಿಪೆಂಡ್ ಮಾಡ್ತಾ ಇರ್ತಾರೆ ಆಗ ಅಷ್ಟೇ.
ಹಾಂ, ಓಕೆ. ಹ್ಞೂ ಹ್ಞೂ. ರಾಗಿ ಪಾಗಿ ಹಾಕಿದ್ದು ಹೆಂಗಿದೆ?
ರಾಗಿ ಚೆನ್ನಾಗಿ ಬರ್ತದೆ, ಅದೇನು 3300 ರಾಗಿ, 3300 4000 ರೂಪಾಯಿ ಹೋಗ್ತಾ ಇದೆ.
ಹಾಂ ಹಾಂ. ರಾಗಿ.
APMC 4300.
ಓ, ಮತ್ತು ಭತ್ತದಕ್ಕಿಂತ ರಾಗಿನೇ ವಾಸಿ ಆಯ್ತಲ್ಲ?
ರಾಗಿ ವಾಸಿ ನಮ್ಮ ನೀರಾವರಿ ಜಾಸ್ತಿ ಅಲ್ಲ, ನೀರಾವರಿ ಜಾಸ್ತಿ ಆದರೆ ರಾಗಿ ಮಾಡೋಕ್ಕಾಗಲ್ಲ.
ಓ, ನೀರು ಜಾಸ್ತಿ ಇದ್ರೆ ಮರಕ್ಕಾಗಲ್ಲ. ಹಾಂ. ಈ ಸಾರಿ ಮಳೆ ಹೆಚ್ಚಾಯ್ತಾ ಕಡಿಮೆ ಆಯ್ತಾ ನಿಮಗೆ?
ನಮಗೆ ಪ್ರಮಾಣ ಕಡಿಮೆನೇ, ಜಾಸ್ತಿ ಏನಿಲ್ಲ.
ಜಾಸ್ತಿ. ಹೌದಾ? ಓಕೆ. ಹಾಂ ಹಾಂ. ಮಕ್ಕಳು?
ಮಕ್ಕಳು ಒಂದು ಗಂಡು ಒಂದು ಹೆಣ್ಣು.
ಹಾಂ. ಗಂಡ್ಮಗ
ಗಂಡು ಮಗ ಬೆಂಗಳೂರಲ್ಲಿದ್ದಾನೆ,
ಹೇಗೆ, ಯಾಕೆ ಕೃಷಿ ಮಾಡಲ್ವಾ?
ಕೃಷಿ ಮಾಡಲ್ಲ ಅವನು.
ವ್ಯವಸಾಯ ಯಾಕೆ? ಏನು ಕೆಲಸ ಮಾಡ್ತಾರೆ?
ಏನಂದರೆ ಯಾವುದೋ ಫ್ಯಾಕ್ಟ್ರಿ ಒಂದು ಗಾಡಿ ಇಟ್ಕೊಂಡು ಅಲ್ಲಿ ಇದು ಮಾಡ್ಕೊಂಡಿದ್ದಾನೆ ಅವನು.
ಹಾಂ, ಹೌದಾ? ಓಕೆ.
ವ್ಯವಸಾಯ ನಾವು ಮಾಡ್ತೀವಲ್ಲ.
ವ್ಯವಸಾಯ ನೀವು ಮಾಡ್ತೀರಿ. ಇನ್ನೂ ಎಷ್ಟು ವರ್ಷ ದುಡಿತೀರಿ?
ಏನು ಸರ್ ಈಗ 70 ವರ್ಷ ಆಯ್ತು, ಇನ್ನೂ ಏನು ದುಡಿಯೋಣ, ಇನ್ನೊಂದು ಎರಡು ದುಡಿತೀವಿ. ಶಕ್ತಿ ಇರೋ ದುಡಿಯೋಣ, ಶಕ್ತಿ ನಿಂತದ್ಮೇಲೆ ನೋಡ್ಕೊಳ್ಳಿ.
ಸರ್, ಈ ರೈಸ್ ಮಿಲ್ ಎಷ್ಟು ವರ್ಷದಿಂದ ಇದೆ ಸರ್?
ಹಾಲ 25 ವರ್ಷ.
25 ವರ್ಷ ಹಳೇದಿದು.
ಹ್ಞೂ.
ಓಕೆ, ಓನರ್ ಹೆಸರೇನು ಸರ್?
NK Raju ಅಂತ.
NK Raju ಅವರು ಮೂಲ ಇದಕ್ಕೆ.
ಹ್ಞೂ ಹ್ಞೂ ನಾರಾಯಣಪುರದವರು.
ಓಕೆ, ನಾರಾಯಣಪುರದಲ್ಲಿ ಇರ್ತಾರಾ?
ಹ್ಞೂ ಹ್ಞೂ ಇದೇ ಊರು, ಆ ಕಡೆ ಊರು, ಇದು ಹೊರಗಡೆ ಇರೋದು.
ಓಕೆ ಓಕೆ ಓಕೆ. ಈಗ ಇಲ್ಲಿ ನಿಮ್ಮಲ್ಲಿ ನೀವು ಭತ್ತದ್ದು ಅಕ್ಕಿಯನ್ನು ಮಾಡಿಕೊಡ್ತೀರಿ, ರೈತರು ತಂದಿದ್ದು ಮಾಡಿಕೊಡ್ತೀರಾ?
ಹ್ಞೂ ಹ್ಞೂ ರೈತರು ತಂದು ಮಾಡಿಕೊಡ್ತೀವಿ.
ಹಾಂ, ಹೆಂಗೆ ಅವ್ರದ್ದು ರೇಟ್ ಏನು?
ಅವ್ರಿಗೆ 1 ಕ್ವಿಂಟಲ್ ಅಕ್ಕಿಗೆ 100 ರೂಪಾಯಿ ತೊಗೊಳ್ತೀವಿ.
ಒಂದು ಕ್ವಿಂಟಲ್ ಅಕ್ಕಿಗೆ 100 ರೂಪಾಯಿ.
ಅವ್ರು 2 ಮೂಟೆ ಭತ್ತ ತರ್ತಾರೆ.
ಹಾಂ
1.5 ಕ್ವಿಂಟಲ್ ಇದ್ದರೆ 1 ಕ್ವಿಂಟಲ್ ಅಕ್ಕಿ ಬರ್ತದೆ.
ಹಾಂ,
1 ಕ್ವಿಂಟಲ್ ಅಕ್ಕಿಗೆ 100 ರೂಪಾಯಿ ತಗೋತೀವಿ ಅಷ್ಟೇ.
ಹೌದಾ?
ಹ್ಞೂ ಅಂತ ಬರೋದೇ ಜಾಸ್ತಿ.
ಓ, ಅಂಥವ್ರು ಬರೋದೇ ಜಾಸ್ತಿನಾ ಇಲ್ಲಿ?
ದಿನ ಒಂದು 25-30 ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ,
ಹಾಂ ಹಾಂ, ಭತ್ತ ತೊಗೊಂಡು ಬರ್ತಾರೆ, ಅಕ್ಕಿ ಮಾಡಿಸ್ತಾರೆ, ತೊಗೊಂಡೋಗ್ತಾರೆ.
ಮಾಡಿಸ್ಕೊತಾರೆ, ಹೋಯ್ತಾರೆ. ಹ್ಞೂ
ನೀವೀಗ ಭತ್ತ ಖರೀದಿ ಮಾಡಿ ನೀವೇನು ಅಕ್ಕಿ ಹಾಕ್ತಿರಲ್ಲ, ಹ್ಞೂ, ಅದೇ ಅದೇ ಅದು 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 ಇರುತ್ತಿಲ್ಲ.
ಹ್ಞೂ ನಾವು ಒಂದು ಸ್ವಲ್ಪ ಅಕ್ಕಿ ಭತ್ತ ತೊಗೊಳ್ತೀವಿ, ಅಕ್ಕಿ ಮಾಡಿಕೊಡ್ತೀವಿ ಬೇಕಾದರೆ ಜನಗಳಿಗೆ.
ಹಾಂ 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 ಹಾಂ.
ಅವರೇ ಮಡಗಿರ್ತಾರೆ ರೈತರು.
ನಿಮ್ದು ಹೆಂಗೆ ರೇಟ್?
ನಮ್ದು 2100 ರೂಪಾಯಿ ಕೊಡ್ತೀವಿ. ಈಗ 2100 200 ರೂಪಾಯಿ ಭತ್ತ ತೊಗೋತೀವಿ.
ಹಾಂ
ಅವ್ರು ಇಲ್ಲೇ ಇಟ್ಟಿರ್ತಾರೆ, ನಮಗೂ ಬೇಕಾದರೆ ಕೊಡ್ತಾರೆ ಅವ್ರು ಭತ್ತ.
ಹಾಂ,
ಅವ್ರಿಗೆ ಬೇಕಾದ ಖರ್ಚಿಗೆ ಬೇಕಾದ ಮಾರಾಕ್ತಾರೆ.
ಓಕೆ ಓಕೆ.
ಅವ್ರ ಭತ್ತ ತಗೋತೀವಿ, ಅಲ್ಲಿ ಮಾಡಿ ಅಕ್ಕಿ ಮಾಡಿಕೊಡ್ತೀವಿ ನಾವು.
ಹಾಂ, ನಿಮ್ದು ಎಷ್ಟು ರೇಟ್ ಅಕ್ಕಿಗೆ?
ಅಕ್ಕಿಗೆ 1400 ರೂಪಾಯಿ. 400 ರೂಪಾಯಿ ಹಳೇದು.
1400 ರೂಪಾಯಿಗೆ? ಹಾಂ.
ಈ ವರ್ಷದ ಈ ರೀಸೆಂಟ್ ಕೊಡ್ತಾ ಇಲ್ಲ ನಾವು.
ಓ, ನಿಮ್ಮಲ್ಲಿ ಹಳೆ ಅಕ್ಕಿ ಸಿಗುತ್ತೆ.
ಹಳೆ ಅಕ್ಕಿಗೆ ಸಿಗುತ್ತೆ.
ಹೋದ ವರ್ಷ ಸ್ಟಾಕಿಂದ ಈ.
ಹೋದ ವರ್ಷದ್ದು ಮಾರ್ಚಿ ಗಂಟೆ ಸಿಗ್ತದೆ.
ಹೌದಾ?
ಹ್ಞೂ
ಓ ಹೋ ಹೋ, ಅನ್ನ ಚೆನ್ನಾಗಾಗುತ್ತದು.
ಅನ್ನ ಚೆನ್ನಾಗಾಗ್ತದೆ.
ಹಾಂ, ಏನು 25 kgಗೆ ಏನು ರೇಟು?
1400 ರೂಪಾಯಿ.
1400 ರೂಪಾಯಿ.
ಹ್ಞೂ
ಓಕೆ ಸರ್, ಈಗ ಬನ್ನಿ, ನಮ್ಮ ಜನಕ್ಕೆ ಅಕ್ಕಿ ಯಾಕೆ ಬರುತ್ತೆ ಭತ್ತದಿಂದ ಅಂತ ಸುಮಾರು ಜನಕ್ಕೆ ಗೊತ್ತಿಲ್ಲ, ಅದನ್ನ ಒಂಚೂರು ತೋರಿಸ್ಬಿಡೋಣ.
ಹ್ಞೂ ಹ್ಞೂ ಹ್ಞೂ
ಬನ್ನಿ ಸರ್, ಎಲ್ಲಿಂದ ಈಗ ಭತ್ತ ಹಾಕೋದಾದ್ರೆ ಎಲ್ಲಿಂದ ಶುರು ಆಗುತ್ತೆ? ಭತ್ತ ತಂದ್ವಿ ನಾವೀಗ.
ಭತ್ತ ತಂದರೆ ಇಲ್ಲಿ ಮತ್ತೆ ಬಾಯಿ ಐತೆ ಒಂದು ಫಸ್ಟು.
ಹಾಂ, ಬನ್ನಿ ಸರ್, ಎಲ್ಲಿ?
ಇಲ್ಲಿ ಇದೆ ಇದೆ ಭತ್ತ.
ಹಾಂ,
ಇಲ್ಲಿಗೆ ಭತ್ತ ಸುರಿಯೋದಷ್ಟೇ.
ಫಸ್ಟು ಭತ್ತ ಬಂದ ತಕ್ಷಣ ಇಲ್ಲಿ ಸುರಿತಾರೆ.
ಇಲ್ಲಿಗೆ ಸುರಿತಾರೆ.
ಓಕೆ.
ಹ್ಞೂ ಇಲ್ಲಿಗೆ ಸುರಿದಿಂದ ಎಲಿವೇಟ್ರಿಂದ ಇದಕ್ಕೆ ಪ್ಯಾಡಿ ಕ್ಲೀನರ್ಗೆ ಹೋಗ್ತದೆ.
ಹಾಂ, ಇಲ್ಲಿ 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 ಸುರಿದಿದ್ದು ಇದರಲ್ಲಿ ಹೋಗ್ತದೆ.
ಇದರಲ್ಲಿ ಹೋಗ್ತದೆ. ಈ ಪ್ಯಾಡಿ ಕ್ಲೀನರ್ ಅಂದರೆ ಇದು ಕಲ್ಲು ಮಣ್ಣೆಲ್ಲ ತೆಗಿತದೆ ಇಲ್ಲಿ.
ಹಾಂ, ಓ, ಅಲ್ಲಿ ಹೋಗಿದ್ದು ಇಲ್ಲಿಗೆ ಬರ್ತದೆ.
ಅಲ್ಲಿ ಹೋಗಿದ್ದು ಇಲ್ಲಿಗೆ ಬರುತ್ತೆ. ಎಲ್ಲ ಎಲ್ಲ ತೆಗಿತದೆ ಅಲ್ಲಿ.
ಓಕೆ.
ಕಲ್ಲು ಮಣ್ಣು ಎಲ್ಲ ಏನೇನಿದೆ ನಿಮ್ಮ ಹತ್ರ ಭತ್ತದಲ್ಲಿ ಏನೇನು ಇರ್ತದೆ ಎಲ್ಲ ತೆಗೆದಾಕ್ಬಿಡ್ತದೆ.
ಹಾಂ ಹಾಂ. ಓ, ಇಲ್ಲಿ ಎಲ್ಲ ಇದು ಬರುತ್ತೆ,
ಎಲ್ಲ ಬರುತ್ತೆ, ಕಲ್ಲು ಮಣ್ಣೆಲ್ಲ ಬರ್ತದೆ ಇಲ್ಲಿ.
ಸಪ್ರೇಟ್ ಮಾಡಿಬಿಡುತ್ತೆ.
ಹಾಂ, ಸಪ್ರೇಟ್ ಮಾಡಿಬಿಡ್ತದೆ. ಆ ಭತ್ತ ಏನು ಮಾಡ್ತದೆ, ಈ ತಿರ್ಗಾ ಎಲಿವೇಟ್ರಲ್ಲಿ ಬರ್ತದೆ, ವಾಪಸ್ ಅಲ್ಗೋಗ್ತದೆ, ರಬ್ಬರ್ ಸೆಲ್ಲರ್ಗೆ ಹೋಗ್ತದೆ.
ಓ, ಅದ್ಭುತ. ಹಾಂ, ಮತ್ತೆ ವಾಪಸ್ ಅಂದ್ರೆ ಆ ಕಡೆ ರಬ್ಬರ್ ಸೆಲ್ಲರ್ ಎಲ್ಲಿ? ಬನ್ನಿ ಸರ್, ಅದು ಒಂದು ನಿಮಿಷ ಹೋಗ್ಬಿಡೋಣ ಇಲ್ಲಿ.
ಈ ರಬ್ಬರ್ ಸೆಲ್ಲರ್ಗೆ ಹೋಗ್ತದೆ,
ಹಾ,
ಇಲ್ಲಿಗೆ ಬರ್ತದೆ.
ಇದೇನಿದು?
ಇದುವೆಲ್ಲ ಏರ್ ಎಳೀತದೆ, ಧೂಳು ಎಲ್ಲ ತೆಗ್ದಾಕ್ತದೆ ಹೊರಗಡೆಗೆ, ಧೂಳೆಲ್ಲ ಹೊರಗಡೆ ಹೋಗ್ತದೆ.
ಏರ್ ಎಳೀತದೆ. ಓ ಹೋ ಹೋ ಹೋ, ಹಾ ಹಾ.
ಈ ರಬ್ಬರ್ ಸೆಲ್ಲರಲ್ಲಿ ಭತ್ತ ಇದಾಡ್ತದೆ,
ಅಲ್ಲಿಂದ ಈಗ ಅದು ಕಲ್ಲು ಮಣ್ಣು ಎಲ್ಲ ತೆಗೀತು, ಇಲ್ಲಿಗೆ ಬರುತ್ತೆ.
ತೆಗೆದ ಮೇಲೆ ಇಲ್ಲಿಗೆ ಬರ್ತದೆ ರಬ್ಬರ್ ಸೆಲ್ಲರ್ಗೆ. ಇಲ್ಲಿಗೆ ಬಂದಾಗ ಇದೇನಾಗ್ತದೆ, ಭತ್ತ ಈ ಜಳ್ಳು ತೆಗಿತದೆ ಇಲ್ಲಿ ಈ ಕಡೆಗೆ, ಆ ಕಡೆ ಅಕ್ಕಿ ಹೋಗ್ತದೆ ಆ ಕಡೆ ಎಲಿವೇಟ್ರಲ್ಲಿ ಜಳ್ಳೆಲ್ಲ ಹೋಗ್ತದೆ ವಾಪಸ್ ಇಲ್ಲಿ ಇದು ಈ ಪೈಪಲ್ಲಿ ಹೋಗ್ತದೆ, ಹೊರಗಡೆಗೆ ಹೋಗ್ತದೆ ಜಳ್ಳೆಲ್ಲ.
ಹಾ, ಭತ್ತದ್ದು ಹೊಟ್ಟು ಈ ಕಡೆ ಬರ್ತದೆ. ಹಾ, ಈ ಪೈಪಲ್ಲಿ ಹೊರಗೆ ಹೋಗ್ಬಿಡ್ತದೆ. ಹಾ, ಅಕ್ಕಿ ಎಲ್ಲಿ ಬರುತ್ತೆ?
ಅಕ್ಕಿ ಆ ಕಡೆ ಬರ್ತದೆ.
ಓಕೆ ಸರ್, ಇಲ್ಲೇನು ಬರುತ್ತೆ ಸರ್? ಇದು ಏನು ಸೆಕ್ಷನ್ ಇಲ್ಲಿ?
ಯಾವುದು ಅದು ಒಂದರಾಡ್ತದೆ. ಸಣ್ಣ ಮಣ್ಣು ಮಣ್ಣು ಗಿಣ್ಣು ಇದ್ರೆ ಎಲ್ಲ ತೆಗಿತದೆ ಎಲ್ಲ.
ಓ ಓಕೆ. ಹಾಂ
ಅದೆಲ್ಲ ತೆಗೆದು ಬಿಡ್ತದೆ. ಸಣ್ಣ ಸಣ್ಣ ಸಣ್ಣದು ಎಲ್ಲ ಇರ್ತದಲ್ಲ, ಎಲ್ಲ ತೆಗೆದು ಬಿಡ್ತದೆ, ಫಿಲ್ಟ್ರ್ ಆಗ್ಬಿಡ್ತದೆ.
ಹಾಂ, ಫಿಲ್ಟರ್ ಆಗ್ಬಿಡುತ್ತೆ. ಓಕೆ, ಈಗ ಆ ಕಡೆ ಒಂದು ಫಿಲ್ಟರ್ ಇದೆ, ಈ ಕಡೆ ಒಂದು ಫಿಲ್ಟರ್ ಇದೆ.
ಫಿಲ್ಟ್ರ್ ಆಗೇ ಇಲ್ಲಿ ಬರೋದು.
ಆ ಕಡೆ ದಪ್ಪನಿಂದ ಹೋಗುತ್ತೆ, ಈ ಕಡೆ ಚಿಕ್ಕ ಚಿಕ್ಕದಿದ್ರೆ ಅದು ಹೋಗುತ್ತೆ.
ಇದು ಸಣ್ಣದು ಬರುತ್ತೆ, ಹೋಗುತ್ತೆ.
ಓಕೆ, ಹಾಂ, ಈಗ ಗೊತ್ತಾಯ್ತು ಸರ್. ನೆಕ್ಸ್ಟ್.
ನೆಕ್ಸ್ಟು ಇಲ್ಲಿ ರಬ್ಬರ್ ಸೆಲ್ಲರಲ್ಲಿ ಅಕ್ಕಿ ಆಗ್ತದಲ್ಲ,
ಹಾಂ, ಎಲ್ಲಿ ಅಕ್ಕಿ ಎಲ್ಲಿ ಆಗುತ್ತದೆ?
ಇದು ಅದು ಅಕ್ಕಿ ಆಗ್ತದೆ.
ಹಾಂ ಹಾಂ,
ಅಕ್ಕಿ ಒಂದು ಸ್ವಲ್ಪ ಪಾಲಿಸಿ ಅಷ್ಟೇ, ಬರೀ ಜಳ್ಳು ತೆಗಿತದೆ ಇದು.
ಓಕೆ ಓಕೆ, ಹಾಂ, ಮತ್ತೆ ಇಲ್ಲಿಗೆ ಬರುತ್ತೆ.
ಇಲ್ಲಿಂದ ಇಲ್ಲಿ ಬರ್ತದೆ, ಇಲ್ಲಿಗೆ ಇಲ್ಲಿ ಬರ್ತದೆ, ತಿರ್ಗಾ ಮೇಲಿಂದ ಇಲ್ಲಿಗೆ ಬರ್ತದೆ.
ಹಾಂ, ಓಕೆ ಓಕೆ. ಈಗ ತಿರ್ಗಾ ಅಲ್ಲಿ ಭತ್ತ ಆಗಿರೋದನ್ನ ಇಲ್ಲಿಗೆ ಬರುತ್ತೆ.
ಹಾಂ, ಇಲ್ಲಿಗೆ ಬರ್ತದೆ. ಇಲ್ಲಿಗೆ ಬಂದಾಗ ಏನಾಗ್ತದೆ, ಎಲ್ಲ ಪೂರ್ತಿ ಆ ಭತ್ತ ಎಲ್ಲ ಸಣ್ಣ ಒಂದೊಂದು ಭತ್ತ ಗಿತ್ತ ಇದ್ರೆ ಎಲ್ಲ ತೆಗಿತದೆ ಇಲ್ಲಿ.
ಹಾಂ, ಇದರಲ್ಲಿ ಏನೋ ಸ್ವಲ್ಪ ಉಳ್ಕೊಂಡಿದ್ರೆ.
ಹಾಂ, ಉಳ್ಕೊಂಡಿದ್ರೆ ಎಲ್ಲ ತೆಗಿತದೆ. ಇಲ್ಲಿಂದ ತೆಗೆದ್ಬಿಟ್ಟು ಈ ಕಡೆ
ಓಕೆ, ಹಾಂ ಸರ್, ಇದು ಇನ್ನೂ ಭತ್ತ ಇದ್ದಂಗಿದೆ, ಅರ್ಧ ಭತ್ತ ಇದ್ದಂಗಿದೆ.
ಇದು ಪಾಲಿ, ಇದು ಜಳ್ಳೆಲ್ಲ ತೆಗ್ದಿರೋದಲ್ವಾ, ಜಳ್ಳು ತೆಗ್ದಿರೋದು ಬರೀ ಭತ್ತ ಅಷ್ಟೇ.
ಹಾಂ ಹಾಂ ಹಾಂ, ಬರೀ ಹೊಟ್ಟು ಹೋಗಿದೆ ಈಗ.
ಇದು ಒಟ್ಟೋಗಿದೆ, ಬರೀ ಸಿಪ್ಪೆ ಹೋಗಿದೆ, ಪಾಲಿಸ್ ಆಗಿಲ್ಲ.
ಹಾಂ, ಪಾಲಿಶ್ ಆಗಿಲ್ಲ. ಓಕೆ ಸರ್, ಈಗ ಒಂದು ನಮ್ಗೆ ಗೊತ್ತಿಲ್ಲ ಕೇಳ್ತೀನಿ, ಕೆಲವೊಬ್ರು ಪಾಲಿಶ್ ಅಕ್ಕಿ
ಆಮೇಲೆ ಇಲ್ಲಿಂದ ಪಾಲಿಸ್ ಇದೇ ಬೇಕು ಅಂದರೆ ಡೈರೆಕ್ಟ್ ಬಿಟ್ಟು ಕೊಡ್ತೀವಿ ಅಲ್ಲಿಗೆ ಕಲೆಕ್ಷನ್.
ವಾ, ಇದು ಸಿಗುತ್ತಾ ನಿಮ್ಮಲ್ಲಿ?
ಹಾಂ, ಸಿಗುತ್ತೆ, ಬೇಕು ಅಂದ್ರೆ ಕೊಡ್ತೀವಿ. ಇದನ್ನೇ ಜೀರೋ ಪಾಲಿಸ್, ಜೀರೋ ಪಾಲಿಸ್ ಇದು.
ಅಲ್ಲ, ಕೆಲವೊಬ್ರು ಪಾಲಿಶ್ ಜೀರೋ ಪಾಲಿಶ್, ಇದು ರೇಟ್ ಹೆಂಗೆ?
ಹ್ಞೂ, ಇದು ಮಾಮೂಲಿ ರೇಟೆ,
ಮಾಮೂಲಿ ರೇಟ್. ಇದು ಬೇಕಂದ್ರೆ ಇದು ಸಿಗುತ್ತೆ.
ಇದು ಸಿಗುತ್ತೆ.
ಓಕೆ, ಪಾಲಿಶ್ ಬೇಕಂದ್ರೆ ಪಾಲಿಶ್ದು ಸಿಗುತ್ತೆ.
ಪಾಲಿಸ್ ಕೊಡ್ತೀವಿ, ಇಲ್ಲ ಅಂದರೆ ಮಾಮೂಲಿ ಜೀರೋ ಪಾಲಿಸೇ ಕೊಡ್ತೀವಿ.
ಓ, ಯಾವ್ದು ಡಿಮಾಂಡ್ ಇದೆ ಸರ್ ಹಂಗಾರೆ?
ಇದು ಆಗ್ತದೆ, ಅದು ಆಗ್ತದೆ. ಬೇಕಾದವ್ರಿಗೆ ಇದು ತಗೋತಾರೆ, ಬೇಡ ಅಂದ್ರೆ ಅದು ತಗೋತಾರೆ.
ಹಾಂ, ಹೌದಾ?
ಹ್ಞೂ
ಓ ಹೋ ಹೋ, ಇದೊಂದು ಇದು ಗೊತ್ತಿರಲಿಲ್ಲ ನನಗೆ.
ಹ್ಞೂ
ಹಂಗಾರೆ ಮಾರ್ಕೆಟಲ್ಲಿ ಸಿಗೋದೇ ಇಲ್ವಲ್ಲ ಸರ್ ಇವು?
ಕೊಡಲ್ಲ ಮಾರ್ಕೆಟಲ್ಲಿ, ಮಾರ್ಕೆಟಲ್ಲಿ ಇವೆಲ್ಲ ಬಿಡಲ್ಲ ನಾವು. ಇಲ್ಲಿ ಬೇಕು ಅಂದವ್ರಿಗೆ ಮಾತ್ರ ಕೊಡೋದಷ್ಟೇ, ಮಾರ್ಕೆಟಿಂಗ್ ಕೊಡಲ್ಲ ಇವೆಲ್ಲನೂ.
ಓ, ಕೊಡೋದಿಲ್ಲ.
ಹ್ಞೂ, ಇದು ಏನು ಗೊತ್ತಾ, ಅಪ್ಪರ ದಿನ ಇಟ್ಕೊಳ್ಳೋಕ್ಕಾಗಲ್ಲ, ಎಲ್ಲ ಹುಳ.
ಇಲ್ಲಿ ಬಂದವ್ರಿಗೆ ಹುಡುಕ. ಹಾಂ, ಭಾಳ ದಿವಸ ಇಟ್ಕೊಳಕ್ಕಾಗಲ್ಲ.
ಅಪ್ಪರ ದಿವಸ ಇಡೋಕ್ಕಲ್ಲ, ಉಳಿದ್ಕೊಬಿಡ್ತದೆ, ಎಲ್ಲ ಹುಳ ಆಗ್ತದೆ.
ಓ ಹೋ ಹೋ, ಏನೋ ಎಮರ್ಜೆನ್ಸಿ ಆ ತಿಂಗಳು ತೊಗೊಂಡೋಗಿ ಆ ತಿಂಗಳು ಯೂಸ್ ಮಾಡೋರಿಗೆ ಅಂದ್ರೆ ವಿಟಮಿನ್ಸ್ ಇದರಲ್ಲಿ ಇರುತ್ತೆ ಅಂತ ಹೇಳ್ತಾರಲ್ಲ ಸರ್, ಅದನ್ನು ಕೇಳಿದೆ.
ಹ್ಞೂ, ಆಯ್ತದಷ್ಟೆ, ಇರುತ್ತದೆ ಇರುತ್ತದೆ, ಆದರೆ ಉಳಿದ್ಕೊಂಬಿಡ್ತದಲ್ಲ, ಒಂದು ತಿಂಗ್ಳಿಗೆ ತೀರಿಸ್ಬೇಕು.
ಹಾಂ ಹಾಂ, ಅಂದ್ರೆ ತೊಗೊಂಡವ್ರು ಇದನ್ನ ಅಂತೀರಿ.
ಆಮೇಲೆ ಇದೇನಾಗ್ತದೆ ಅಂದರೆ, ಇದು ಪಾಲಿಸರ್ಗೆ ಹೋಗ್ತದೆ, ಫಸ್ಟ್ ಪಾಲಿಸರ್ಗೆ.
ಹಾಂ, ಇದು ಪಾಲಿಶರ್ ಅನ್ರಿ ಸರ್ ಇದು?
ಇದು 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 ಪಾಲಿಸರಲ್ಲಿ ಅಕ್ಕಿ ಬರ್ತದೆ.
ಇದು ಹಾಂ ಹಾಂ
ಪಾಲಿಸರಲ್ಲಿ ಅಕ್ಕಿ ಚೆನ್ನಾಗಿರೋದು ಬರ್ತದೆ.
ಹಾಂ
ಇಲ್ಲಿಂದ ತಿರ್ಗಾ ಮೂಕಣ್ ಬೇಕಾ ಸಣ್ಣ ಸಣ್ಣದೆಲ್ಲ ಬರ್ತದೆ, ಕಲ್ಲು ಸಣ್ಣ ಮೂಕಣ್ ಪಾಕಣ್ ಎಲ್ಲ ಬರುತ್ತೆ ಇಲ್ಲಿ.
ಹಾಂ ಹಾಂ,
ಆಮೇಲೆ ತಿರ್ಗಾ ಸೆಕೆಂಡ್ ಪಾಲಿಸರಿಗೆ ಬರ್ತದೆ.
ಓಕೆ ಸರ್, ಅದು ದೊಡ್ಡದು ಟ್ಯಾಂಕ್ ಇದೆಯಲ್ಲ, ಅದೇನು ಸರ್ ಅಲ್ಲಿ?
ಅದು ಸ್ಟಾಕ್ ಇಟ್ಕೊಳ್ಳೋಕ್ಕೆ. ನಮ್ದು ಏನಾರು ಈಗ ಅಲ್ಲಿಗೆ ಬಂದ್ಬಿಟ್ರು ಜನ, ರೈತರು ಬಂದರು, ಆ ರೈತರಿಗೆ ಮಾಮೂಲಿ ಬಿಡ್ತಾ ಇರ್ತೀವಿ.
ಹಾಂ ಹಾಂ ಹಾಂ,
ನಮ್ದು ಏನಾರು ಇತ್ತು ಅಂದ್ರೆ ಅಲ್ಲಿ ಸ್ಟಾಕ್ ಇಟ್ಕೊಳ್ಳೋದು.
ಓ ಹೋ ಹೋ, ಹಂಗ ಅದನ್ನು ಮಾಡ್ಕೊಂಡಿದ್ದೀರಾ?
ಹಾಂ ಹ್ಞೂ, ಅಲ್ಲಿ ಆಮೇಲೆ ಸಿಲ್ಕಿ ಪಾಲಿಸರ್ ಇತ್ತು.
ಓಕೆ, ಹಾಂ ಹಾಂ ಹಾಂ, ಸಿಲ್ಕಿ,
ಸಿಲ್ಕಿ ಸಿಲ್ಕಿ ನೀರಲ್ಲಿ ಸಿಲ್ಕಿ ಆಗ್ತಿತ್ತು ಅಕ್ಕಿ.
ಹಾಂ,
ಆ ಪಾಲಿಸ್ ಅಕ್ಕಿ ಇತ್ತಲ್ಲ, ಆಗ ಅದು ನಿಲ್ಲಿಸ್ಬಿಟ್ಟಿದ್ದೀವಿ ಈಗ, ಜನ ಅಂತ ಕಾಂಕ್ಷೆ ಕಮ್ಮಿ ಅಂತ.
ಹೌದಾ?
ಹ್ಞೂ, ಪಾಲಿಶ್ ಜಾಸ್ತಿ, ಇದಕ್ಕಿಂತ ಜಾಸ್ತಿ ಬರ್ತಿತ್ತು ಅದು ಪಾಲಿಶು.
ಓಕೆ, ಅದು ಇನ್ನೂ ಪಾಲಿಶ್ ಆಗೋದು. ಓ, ಈಗ ಅಕ್ಕಿ ತಿನ್ನೋದು ಬಿಟ್ರೆ ಮಂದಿ.
ಹ್ಞೂ, ತಿನ್ನಕ್ಕಿಲ್ಲ ಜನ.
ಹಾಂ
ಹಾಂ, ಆಮೇಲೆ ಈ ಪಾಲಿಸರಿಂದ ಎಲ್ಲ ತೌಡೆಲ್ಲ ಹೋಗ್ತದೆ, ತೌಡು ಮುಕ್ಕೊಂಡೆಲ್ಲ ಹೋಗ್ತದೆ.
ಹಾಂ,
ಆಮೇಲೆ ಈ ಪಾಲಿಶರ್ಗೆ ಬರ್ತದೆ, ಇಲ್ಲಿಗೆ ಬರ್ತದೆ.
ಎಲ್ಲಿ ಬರುತ್ತೆ? ಫೈನಲ್ ಇದು?
ಇದು ಫೈನಲ್ ಚೆನ್ನಾಗಿ ಅಕ್ಕಿ ಬರ್ತದೆ. ಪಾಲಿಶ್ ಇದು ಫೈನಲ್ ಪಾಲಿಶ್ ಬರ್ತದೆ.
ಹಾಂ ಹಾಂ, ಇಲ್ಲಿ ಫೈನಲ್ ಇದು. ಹಾಂ
ಈ ಪಾಲಿಶಿಂದ ಎಲಿವೇಟ್ರಿಗೆ ಹೋಗ್ತದೆ,
ಹಾಂ ಹಾಂ, ಮತ್ತೆ ಇಲ್ಲಿಂದ ಮತ್ತೆ ಯಾಕೆ ಹೋಗುತ್ತೆ ಅಲ್ಲಿಗೆ?
ಎಲಿವೇಟ್ರ್ ಹೋಗ್ತದೆ.
ಇದು ಫೈನಲ್ ಅಲ್ಲ?
ಇಲ್ಲೇ ಆ ಕಡೆಗೆ ಬರ್ಬೇಕಲ್ಲ, ಈ ಕಡೆಗೆ ಬರ್ಬೇಕಲ್ಲ.
ಓಕೆ, ಹಾಂ, ಇಲ್ಲಿಗೆ.
ಇದು ಈ ಜೇಡಿ ಇದೆ, ಇಲ್ಲಿ ನುಚ್ಚು ಗಿಚ್ಚು ಎಲ್ಲ ಇರ್ತದಲ್ಲ, ಇದು ಒಂದು ನುಚ್ಚಾಗ್ತದೆ, ಇದು ನುಚ್ಚು ತೆಗಿತದೆ, ಇದು ನುಚ್ಚು ತೆಗಿತದೆ, ಇದು ಗ್ರೈಂಡರ್ ಆಗ್ತದೆ, ಹಿಂಗೆ ತಿರುಗ್ತಾ ಇರ್ತದೆ, ಅದೆಲ್ಲ ನುಚ್ಚು ತೆಗಿತದೆ.
ಹಾಂ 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 ಹಾಂ, ಓಕೆ, ಹಾಂ ಹಾಂ ಹಾಂ, ಓಕೆ.
ಅದು ತೆಗ್ದಾದ್ಮೇಲೆ ಇದು ತೆಗಿತದೆ,
ಓ, ಡಬಲ್ ಸರಿ ಆಗುತ್ತೆ.
ಡಬಲ್ ಸರಿ ಆಗ್ತದೆ.
ಸಣ್ಣ ಸಣ್ಣ ತುಂಡು ಇದು ಇದ್ದಿದ್ದು ಬೇರೆ ಹೋಗುತ್ತೆ, ನುಚ್ಚು ಒಳ್ಳೆ ಅಕ್ಕಿ ಇದ್ದಿದ್ದು ಸಪ್ರೇಟ್ ಆಗುತ್ತೆ.
ತಿರುಗಿ ಸಪ್ರೇಟ್ ಆಗತ್ತೆ,
ಓಕೆ, ಹಾಂ ಹಾಂ ಹಾಂ.
ಎಲ್ಲ ಬರುತ್ತೆ. ಆಮೇಲೆ ಇಲ್ಲಿಗೆ ಮಾಮೂಲಿ ಪೈಪಲ್ಲಿ ಅಕ್ಕಿ ಬರುತ್ತೆ, ರೈಸ್
ಯಾವ ಪೈಪಲ್ಲಿ ಸರ್?
ಈ ಪೈಪಲ್ಲಿ ಬರ್ತದೆ, ಈ ಪೈಪಲ್ಲಿ ಬರ್ತದೆ.
ಓಕೆ, ಹಾಂ ಹಾಂ, ಅದೇ ಈ ಅಕ್ಕಿ, ಈ ಅಕ್ಕಿ ಫೈನಲ್ಲ ಸರ್ ಇದು?
ಅದೇ ಈ ಅಕ್ಕಿ ಫೈನಲು.
ಹಾಂ, ಇದು ಮಾರ್ಕೆಟಿಗೆ ಹೋಗಕ್ಕೆ ರೆಡಿ ಆಗಿದೆ.
ಹಾಂ, ಮಾರ್ಕೆಟಿಗೆ ರೆಡಿ,
ಓಕೆ, ಇಷ್ಟು ಪ್ರೋಸೆಸ್ ದಿವಸ ನಡೆಯುತ್ತೆ ಇದು.
ದಿನ ನಡೀತಾ ಇರ್ತದೆ.
ಓಕೆ, ಹಾಂ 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 ಹಾಂ, ಹೋ ಹೋ ಹೋ. ಈಗ ಇದು ಫೈನಲ್. ಇದು ಹೆಂಗೆ ಕೆಜಿ ಸರ್ ಹಂಗಾರೆ ಇದು ಅಕ್ಕಿ?
ಏನ 56 ರೂಪಾಯಿ ಕೆ ಜಿ.
56 ರೂಪಾಯಿ ಕೆಜಿ. ಮಾರ್ಕೆಟಲ್ಲಿ ಆದರೆ ಎಷ್ಟಕ್ಕೆ ಸಿಗುತ್ತೆ ಸರ್ ಇದು?
ಮಾರ್ಕೆಟ್ ಜಾಸ್ತಿ ಇರ್ಬೋದು, ನಾವು ಮಾಮೂಲಿ ನಾವು ರೈತರಿಗೆ ಇಲ್ಲಿ ಕಮ್ಮಿನೇ ಕೊಡೋದು ನಾವು.
ಹ್ಞೂ ಹ್ಞೂ ಹ್ಞೂ, ಓಕೆ, ಹಾಂ, ಹೌದಾ?
ಅವ್ರ ರೇಟ್ ಏನು ತಗೊಳಲ್ಲ ನಾವು, ಇಲ್ಲಿರೋ ರೇಟ್ ಕೊಡ್ತೀವಿ ಅಷ್ಟೆ. 1 ರೂಪಾಯಿ ಕಮ್ಮಿ ಆದರೂ ಕೊಟ್ಟಿರ್ತೀವಿ ಜನಗಳಿಗೆ.
ಹಾಂ, ಈಗ ನೋಡ್ತಕ್ಕಂಥವ್ರು ಸರ್, ನಿಮ್ಗೆ ಈಗ ನೋಡ್ತಾ ಇದಾರಲ್ಲ ವಿಡಿಯೋ, ಅವ್ರಿಗೆ ಅಕ್ಕಿ ಬೇಕಂದ್ರೆ ಏನು ಕಳಿಸ್ಕೊಡೋ ವ್ಯವಸ್ಥೆ ಏನಾದರೂ ಇದೆ?
ನಮ್ಗೆ ಕಳಿಸ್ಕೊಡೋ ವ್ಯವಸ್ಥೆ ಏನಿಲ್ಲ, ಇಲ್ಲಿಗೆ ಬರಬೇಕು ನಮ್ಮ ಹತ್ರಕ್ಕೆ. ನಾವು ಬೇರೆಯವ್ರಂಗೆ ಬೇರೆ ಕಡೆ ಏನು ಇಲ್ಲಿರೋರು ಕೊಟ್ಟರು ಸಾಕಾಗದೆ, ಬೇರೆ ಕಡೆಗೆ ಏನು ನಾವು ಡಿಸ್ಚಾರ್ಜ್ ಮಾಡೋಂಗಿಲ್ಲ.
ಓಹೋ, ನೀವಾ? ಓ ಹೌದಾ, ಅಷ್ಟು ಡಿಮ್ಯಾಂಡ್ ಇದೆ.
ಹ್ಞೂ, ದಿನ ಇಲ್ಲೇ ಖರ್ಚಾಗ್ತದಲ್ಲ, ನಾವು ಅಲ್ಲಿ ಗಂಟೆ ಏನು ಹೋಗ್ಬೇಕಾದಿಲ್ಲ.
ಹಾಂ,
ದಿನ ಇಲ್ಲಿಗೆ ಬರ್ತಾರೆ ರೈತರು, ಅವರು ಇವರೆಲ್ಲ ತೊಗೊಂಡೋಗಕ್ಕೆ, ಇಲ್ಲೇ ಕೊಡೋಕ್ಕಾಗ್ತಾಯಿಲ್ಲ.
ನಿಮಗೆ ಇಲ್ಲೇ ಕೊಡೋಕ್ಕಾಗ್ತಿಲ್ಲ. ಓಕೆ, ಅಲ್ಲಿ ಹಿಂದೆ ಸ್ಟಾಕ್ ಇದೆಯಲ್ಲ, ಅವು ಎಲ್ಲ ಏನು ಅಕ್ಕಿ ಮೂಟೆನಾ?
ಯಾವ ಅಕ್ಕಿ ಮೂಟೆ ಅದು ಹೋದ ವರ್ಷ ಇವರು ರೈಸ್ ಮಿಲ್ಲರ್ ತಂದು ಕೊಟ್ಟಿರೋದು, ಅದು ಹಂಗೆ ಇದೆ.
ಹಾಂ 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 ಹಾಂ,
ಆಮೇಲೆ ಬೇಕಾದ್ರೆ ಪಾಲಿಷ್ ಮಾಡ್ಬೇಕು ನಾವು ಬೇಕಾದಾಗ.
ಹೌದಾ? ಸೊ ಈಗ ದಿನನಿತ್ಯ ಇಲ್ಲಿ ಅಕ್ಕಪಕ್ಕದ್ದು ಏನು ಊರವ್ರು ಇದ್ದಾರೆ, ಅವ್ರು ಬಂದು ಇಲ್ಲಿ ಪಾಲಿಶ್ ಮಾಡ್ಕೊಂಡು ಹೋಗ್ತಾರೆ.
ರೈತರುಗಳು ಅವರು ಇವರು, ಹಾಂ, ರೈತರೇ ಜಾಸ್ತಿ.
ಹೆಚ್ಚು ಅವರೇನಾ ಇಲ್ಲಿ ಬರತಕ್ಕಂಥವ್ರು? ಹಾಂ ಹಾಂ ಹಾಂ,
ಇಲ್ಲಿಗೆ ಬರೋರೆಲ್ಲ ರೈತರೇ ಜಾಸ್ತಿ.
ಓಕೆ, ಅವ್ರಿಗೆ 100 ರೂಪಾಯಿ ಕ್ವಿಂಟಲ್.
100 ರೂಪಾಯಿ ಕ್ವಿಂಟಲ್ ಅಲ್ಲಿ ಮಾಡಿಸ್ಕೊಂಡು ಎಲ್ಲ ತೊಗೊಂಡೋಗ್ತಾರೆ, ತೌಡು ಗಿಡ ಎಲ್ಲ ಅವರೇ ತೊಗೊಂಡೋಗ್ತಾರೆ, ಎಲ್ಲ ಅವ್ರಿಗೆ ಕೊಟ್ಬಿಡ್ತೀವಿ.
ಓಕೆ, ಹಾಂ ಹಾಂ ಹಾಂ. ತೌಡು ಅವ್ರಿಗೆ ಕೊಡ್ತೀರಿ? ಆ ತೌಡು ಎದಕ್ಕೆ ಬರುತ್ತೆ ಸರ್?
ಅದು ಹಸ್ಗಳ್ಗೆ ಆಗ್ತದೆ, ದನಗಳಿಗೆಲ್ಲ ಆಗ್ತದೆ.
ಓಕೆ, ನಿಮ್ಮಲ್ಲಿ ತೌಡು ಗಿಡು ಏನು ಮಾರಾಟಕ್ಕಿದೆಯಾ?
ಮಾರಾಟಕ್ಕೆ ಹೆಚ್ಚುವರಿ ಇದ್ದರೆ ಕೊಡ್ತೀವಿ, 25 ರೂಪಾಯಿ ಕೊಡ್ತೀವಿ.
ಹಾಂ, ಹೆಂಗೆ ಕೊಡ್ತೀರಿ ಅದನ್ನು? 25 ರೂಪಾಯಿ ಕೊಡ್ತೀರಿ. ಹಾಂ, ಈ ಅಕ್ಕಿ ತೊಗೊಂಡೋದ್ರೆ ಎಷ್ಟು ದಿವಸ ಇಟ್ಕೋಬೋದು ಸರ್ ಮನೇಲಿ?
ಒಂದು 2 ತಿಂಗಳು 3 ತಿಂಗಳು ಇಟ್ಕೋಬೋದು ಇವು ಪಾಲಿಸ್ ಆದರೆ.
ಅಷ್ಟೇ ಪಾಲಿಶ್ ಆದರೆ. ಈಗ ಇದು ಪಾಲಿಶ್ ಆಗಿದ್ದೆ ಅಲ್ವಾ?
ಹಾಂ, ಇದು ಪಾಲಿಸ್ ಆಗಿದೆ, ಇಟ್ಕೋಬೋದು, ಒಂದು 2 ತಿಂಗಳು 3 ತಿಂಗಳು ಇಟ್ಕೋಬೋದು.
ಇಟ್ಕೋಬೋದು. ಓಕೆ, ಹಾಂ ಹಾಂ. ತಮ್ಮ ಹೆಸರು ಸರ್?
ಗೋವಿಂದರಾಜು ಅಂತ, ಇದೇ ಊರು ನಾರಾಯಣಪುರ.
ಗೋವಿಂದ್ರ, ಇದೇ ಊರನ್ನವರು. ಓಕೆ, ಹಾಂ ಹಾಂ. ನಿಮ್ಮದೇನು ಜಮೀನು ಏನು?
ಜಮೀನು ನಮ್ದೆಲ್ಲ ಭತ್ತ ಬೆಳೆಯೋದು, ಭತ್ತ ಬೆಳಿತೀವಿ, ಮತ್ತು ರೈಸ್ ಮಿಲ್ಗೆ ಕೊಡ್ತೀವಿ.
ಹಾಂ ಹಾಂ.
ಹಾಂ,
ಹೆಂಗಿದೆ ಸರ್ ರೇಟ್ ಗೀಟ್ ಎಲ್ಲ ಪರವಾಗಿಲ್ವಾ ಹೇಗೆ?
ರೇಟ್ ಈ ವರ್ಷ ಕಡಿಮೆ ಬಿಡಿ.
ಹಾಂ.
ರೇಟ್ ಈ ವರ್ಷ ಕಡಿಮೆ ಇದೆ.
ಹಾಂ, ಯಾಕೆ ಕಡಿಮೆ ಆಯ್ತು ಸರ್?
ಯಾಕೆ ಕಡಿಮೆ ಅಂತ ಗೊತ್ತಿಲ್ಲ, ಒಟ್ಟಲ್ಲಿ ರೇಟ್ ಎಲ್ಲ ಕಡಿಮೆ ಆಗಿದೆ ಈ ವರ್ಷ.
ಹಾಂ. ಭತ್ತದ ಇಳುವರಿ ಚೆನ್ನಾಗಿದೆ?
ಇಳುವರಿನೂ ಕಡಿಮೆನೆಯ.
ಇಳುವರಿನೂ ಕಡಿಮೆ ಬಂತು ಸರ್.
ಇಳುವರಿನೂ ಕಡಿಮೆ,
ಇಳುವರಿ ಕಡಿಮೆ ಬಂದ್ರೆ ರೇಟ್ ಜಾಸ್ತಿ ಆಗ್ಬೇಕಲ್ಲ ಸರ್?
ಜಾಸ್ತಿ ಆಗಿಲ್ಲ ಒಟ್ಟಿನಲ್ಲಿ.
ಹಾಂ.
ಅದು ಯಾಕೆ ಅಂತ ಗೊತ್ತಿಲ್ಲ.
ಹಾಂ.
ಹೋದ್ ಸರಿ ಎಲ್ಲ ಊಟದ ಭತ್ತ ಎಲ್ಲ 3000, 3200 ಕಂಟ ತುಂಬಿದ್ರು.
ಹಾಂ.
ಈ ವರ್ಷ 2000, 2200 ತುಂಬ್ತಾ ಇದ್ದಾರೆ.
ಹಾಂ. ಹಾಂ.
1000 ಇಲ್ಲ ಈಗ ಕ್ವಿಂಟಾಲ್ಗೆ 1000 ರೇಟ್ ಇಲ್ಲ.
ಇದು ಸರ್ಕಾರದ ಬೆಂಬಲದ ಬೆಲೆನಾ ಅಥವಾ ಇವರು ಅಥವಾ
ಇಲ್ಲಿ ರೈಸ್ ಮಿಲ್ದು ಇದು.
ರೈಸ್ ಮಿಲ್ದು ಸರ್ಕಾರದ ರೇಟ್ ಬೆಂಬಲ ಬೆಲೆ?
ರೈಸ್ ಮಿಲ್ ಸರ್ಕಾರದ ಬೆಂಬಲ ಬೆಲೆಗೆ ಯಾರು ಇಷ್ಟಪಡ್ತಾ ಇಲ್ಲ. ಅಂದ್ರೆ ಖರ್ಚು ಬರುತ್ತಲ್ಲ ರೈತರಿಗೆ ಅಂದ್ಬಿಟ್ಟು ಯಾರು ಅಲ್ಲಿ ಹೋಗಿ ಇಷ್ಟಪಡ್ತಾ ಇಲ್ಲ.
ಹಾಂ. ಹಾಂ.
ಇಲ್ಲೇ ಇವರೇ ತಗೋತಾ ಇದ್ದಾರೆ.
ಯಾಕೆ ಸರ್ ಖರ್ಚು ಬಂದರೆ ಅವ್ರದ್ದು ರೇಟ್ ಜಾಸ್ತಿ ಕೊಡ್ತಾರಾ ಹೆಂಗೆ ಇವ್ರು ಕೊಡ್ತಾರಾ? ಎದಕ್ಕೆ?
ಈಗ ಅಲ್ಲಿ ಲೆಕ್ಕ ಹಾಕ್ಬಿಟ್ರೆ ಈಗ ಇಲ್ಲೇ ಕೊಡೋದು ಒಳ್ಳೇದು ಅನಿಸುತ್ತೆ.
ಹಾಂ.
ಹಂಗಾಗ್ಬಿಟ್ಟಿದೆ ಈಗ.
ಓ.
ಈಗ ಅವ್ರ ಚೀಲ ಮತ್ತೆ ಬಾಡಿಗೆ
ಹಾಂ. ಹಾಂ.
ಮತ್ತೆ ದುಡ್ಡು ಬರೋದು ಒಂದು ಸ್ವಲ್ಪ ಲೇಟ್ ಆಯ್ತದೆ.
ಹ್ಞೂ.
ಅವೆಲ್ಲ ಲೆಕ್ಕ ಹಾಕೋದ್ರಿಂದ ರೈತರು ಏನು ಮಾಡ್ತಾರೆ, ಇಲ್ಲೇ ಮಿಷಿನರ್ಗೆ ಕೊಡ್ತಾ ಇದ್ದಾರೆ ಎಲ್ಲ ಅಷ್ಟೇ.
ಹ್ಞೂ ಹ್ಞೂ.
ಹಂಗೆ.
ಹಾಗಾದ್ರೆ ಈಗ ನಾವು ಗ್ರಾಹಕರು ತುಂಬ ಜನಕ್ಕೆ ಗೊತ್ತಿಲ್ಲ, ಈಗ ಹೊರಗಡೆ ಅಕ್ಕಿ ತಗೊಳ್ಳೋದು ಒಳ್ಳೇದಾ, ಇಲ್ಲಿ ತಗೊಳ್ಳೋದು ಒಳ್ಳೇದಾ?
ಹಾಂ ಹಾಂ ಹೇಳಿ. ಅಲ್ಲ, ಇಲ್ಲಿ ರೈಸ್ ಮಿಲ್ಲಲ್ಲಿ ತಗೊಳ್ಳೋದು ಒಳ್ಳೇದು.
ಹಾಂ.
ಈಗ ರೈಸ್ ಮಿಲ್ಲು ಅಂದರೆ ರೈಸ್ ಮಿಲ್ಲು ಈಗ ನಮ್ಮ ತಗೊಂಡು ಅವ್ರು ನೇರವಾಗಿ ಕೊಡ್ತಾ ಇದ್ದಾರೆ.
ಹಾಂ.
ಈ ಅಂಗಡಿಗೆ ಇವ್ರ ಅಂಗಡಿಗೆ ಹಾಕಿದ್ರೆ ಈ ಅಂಗಡಿಯವರು ತಿರ್ಗಾ ಅವ್ರು ಲಾಭ ಮಾಡಿಕೊಳ್ಳಬೇಕಲ್ವಾ, ಆ ಥರ ಇದೆ.
ಹಾಂ ಹಾಂ ಹಾಂ. ಹಾಂ.
ಅದರಿಂದ ರೈಸ್ ಮಿಲ್ಲಲ್ಲೇ ಸಾಮಾನ್ಯ ಇಲ್ಲೇ ಬಂದು ಬಂದು ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ ಸುಮಾರು ಜನ.
ಈಗ ನೀವೇ ಭತ್ತ ಕೊಟ್ಟರೆ ಎಷ್ಟು ತಗೊಂತಾರೆ ಸರ್ ಕ್ವಿಂಟಲ್ಗೆ ಇವರು?
ಕ್ವಿಂಟಾಲ್ಗೆ ಅದೇ 2000 2200 ಗಂಟ ತಗೋತಾ ಇದ್ದಾರೆ.
ಹಾಂ ಹಾಂ. ನೀವೇ ಭತ್ತ ತಂದು ನೀವೇ ಅಕ್ಕಿ ಮಾಡಿಕೊಡ್ರಿ ಅಂದರೆ?
ಆ ಥರ ಯಾರು ಮಾಡಕ್ ಹೋಗಲ್ಲ ಸರ್ ರೈತರು.
ಹ್ಞೂ.
ಭತ್ತ ಕೊಟ್ಬಿಡ್ತಾರೆ, ದುಡ್ಡು ಇಸ್ಕೊತಾರೆ ಅಷ್ಟೇ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅವ್ರು ರೈಸ್
ಇಲ್ಲಪ್ಪ ಮನೆಗೆ ಒಂದು ಸ್ವಲ್ಪ ಬೇಕು ನಮಗೆ ಅಂದರೆ ಒಂದು ಕ್ವಿಂಟಲ್ಗೆ ಎಷ್ಟು ಮಾಡ್ತಾರೆ ಚಾರ್ಜ್?
ಆ ಥರ ಕೊಡ್ತಾರೆ, ಅದ್ರಲ್ಲೇನಿಲ್ಲ. ಎತ್ಗೆ
ನಿಮ್ಮ ಭತ್ತಕ್ಕೆ ಒಂದು ಕ್ವಿಂಟಲ್ ಅಕ್ಕಿ ಹಾಕ್ಕೊಡ್ಬೇಕಂದ್ರೆ?
ಭತ್ತಕ್ಕೆ ನಾವು ಸಪ್ರೇಟ್ ಬಿಡಿಸ್ತೀವಲ್ಲ, ನಾವು ಮನೆಗೆಲ್ಲ ಬಿಡಿಸ್ಕೊತೀವಿ.
ಹಾಂ.
ಅವರು ಈ ಥರ ಯಾರು ಹೊರ್ಗಡೆಯಿಂದ ಬಂದವ್ರಿಗೆಲ್ಲ ಮಾರ್ತಾರೆ.
ಹ್ಞೂ.
ಆ ಥರ ಇದೆ. ನಮ್ದೆಲ್ಲ ನಾವು ಊಟದ ಭತ್ತ ಮಾಡಿಕತ್ತೀವಿ, ನಾವು ಮಾಡಿಸ್ಕೊಂಡು ಮನೆಗೆ ತಗೊಂಡು ಹೋಗ್ತೀವಿ.
ಎಷ್ಟು ಬೇಕು ನಿಮಗೆ ಒಂದು ವರ್ಷಕ್ಕೆ ಅಕ್ಕಿ?
ಒಂದು ವರ್ಷಕ್ಕೆ ಒಂದು 10ರಿಂದ 15 ಮೂಟೆ ಬೇಕಾಯ್ತು.
15 ಮೂಟೆ ಬೇಕು. ಸರ್, ಹಸು ತೊಗೊಂಡು ಎಲ್ಲಿ ಹೊಂಟಿದ್ರಿ ಸರ್?
ಸರ್ ಮೇಯಕ್ಕೆ ಬಿಟ್ಟಿದೆ.
ಹಾಂ.
ಅಲ್ಲಿ ನಮ್ಮದು ಜಮೀನದೆ, ಅಲ್ಲಿ 1-1.5 ಎಕರೆ ಅದೇ.
ಎಷ್ಟು ಎಕರೆ?
ಅಲ್ಲಿ ಸುತ್ತ ಫೆನ್ಸನ್ ಹಾಕಿವಿ, ಅಲ್ಲಿಗೆ ಮೇಯಕ್ಕೆ ಬಿಟ್ಟಿದೆ ಸರ್.
ಹಾಂ. ಹಾಂ. ಹೌದಾ? ಏನು ಹಾಕಿದ್ರಿ ನೀವು ಜಮೀನು?
ಹುರುಳಿ ಹಾಕಿದ್ದು.
ಹುಳ್ಳಿ ಹಾಕಿದ್ದು ಹೆಂಗದೆ?
ಹಾಂ, ಹುರುಳಿ ಎಲ್ಲ ಕಿತ್ತಾಯ್ತು.
ಏ ಬಾ, ಒಳ್ಳೆ ರೇಟ್ ಅಲ್ರಿ.
ರೇಟ್ ಅದೇ ಇನ್ನೂ. ಅಯ್ಯೋ, ಏನು ರೇಟು, ಇನ್ನು ಸ್ವಲ್ಪ ದಿನ ಹೋಗ್ಬೇಕು.
ಹಾಂ. ಅಲ್ಲ, ಈಗ ಎಷ್ಟಿದೆ ರೇಟು?
ಈಗೇನೋ ಒಂದು 70 ರೂಪಾಯಿ ಏನದೆ. ಅಲ್ಲಿ ಭತ್ತ ಹಾಕಿದ್ದೀನಿ ಸರ್, 2.5 ಎಕರೆ.
ಭತ್ತ ಹಾಕ್ಲಿಲ್ಲ ನೀವು ಈ ಸರ್ತಿ? ಎಷ್ಟು? ಹಾಂ, ಹೆಂಗಿದೆ?
ಅಂದರೆ ಈ ಸರಿ ಇವತ್ತು ಸ್ವಲ್ಪ ಮಳೆ ಏನೋ ಸರಿಯಾಗಿ ಟೈಮ್ನಾಗೆ ಆಗದೇನೆ ಇಳುವರಿ ಕಡಿಮೆ ಆಗ್ಬಿಡ್ತು.
ಹಾಂ. ಓ.
ಯಾರೋ ಒಂದು 50ಕ್ಕೆ ಒಬ್ಬರಿಗೆ ಇಳುವರಿ ಅದೇ ಅಷ್ಟೇ ಸರ್.
ಹ್ಞೂ ಒಂದು ಎಕರೆಗೆ ಎಷ್ಟು ಖರ್ಚು ಬರುತ್ತೆ ಸರ್ ಭತ್ತ ಬೆಳಿಬೇಕಂದ್ರೆ?
ಈಗ ಗದ್ದೆ ನಾಟಿ ಇತ್ತೆ ಕುಯ್ಲಿಂದ 40,000 ಖರ್ಚಾಯ್ತು ಸರ್.
ಕುಯ್ಲು ಎಲ್ಲ ಸೇರಿ 40,000 ಬರುತ್ತೆ.
40,000 ಬೇಕು.
ಓಕೆ. ಹಾಂ ಹಾಂ
ಈ ಸಾರಿ ಕೂಲಿ ಜಾಸ್ತಿ ಆಗೋಯ್ತು. ಆಮೇಲೆ ಯಾರು ಈಗ ಹಿಂದೆ ನಾವು ಮನುಷ್ಯರೆಲ್ಲ ಕುಯ್ತಿದ್ವಲ್ಲ, ಈಗೆಲ್ಲ ಎಲ್ಲ ಮಿಷನು.
ಹಾಂ ಓ
ಮಿಷನ್ ಕಟ್ಟಿಂಗೇ ಜಾಸ್ತಿ.
ಹೌದಾ?
ಹೌದು ಸರ್,
ಹೋಗ ಖರ್ಚೇ ಜಾಸ್ತಿ ಬರ್ತಾ ಇದೆ.
ಖರ್ಚೇ ಜಾಸ್ತಿ ಬರ್ತದೆ.
ಹಾಂ
ಹೋದ ಸಾರಿ ಇತ್ತಲ್ಲ ಆ ರೇಟ್ ಇದ್ದರೆ ಸ್ವಲ್ಪ ಮೇಂಟೈನ್ ಆಯ್ತದೆ, ಸ್ವಲ್ಪ ಉಳಿತಾಯ ಮಾಡ್ಬೋದು ನಾವು.
ಹಾಂ ಹಾಂ ಹಾಂ
ಹೋದ ಸಾರಿ ಸಣ್ಣ ಭತ್ತಕ್ಕೆಲ್ಲ 3,300 ರೂಪಾಯಿ ರೇಟ್ ಇತ್ತು.
ಹಾಂ
ಈ ಸಾರಿ ಬರೀ 2,100 ಹೈಯೆಸ್ಟು.
ಹ್ಞೂ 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 ಏನು ವರ್ಷಕ್ಕೆ ಎಷ್ಟು ಬೆಳೆ ತೆಗಿತೀರಿ ಇಲ್ಲಿ?
ಒಂದೇ ಬೆಳೆ ಸರ್.
ಒಂದೇ?
ಹಾಂ, ನೀರಾವರಿ ಒಂದೇ ಫಸಲು ನಮ್ಗೆ ಕೊಡೋದು, 6 ತಿಂಗಳು ಮಾತ್ರ ನೀರು.
ಅಲ್ಲ, ನೀರಾವರಿ ಐತಲ್ಲ ನಿಮ್ಮದು? ಹೌದಾ? ಹಾಂ, ಬ್ಯಾಸಿಗೆ ಅದೇ ಸಮ್ಮರ್ಗಿಲ್ಲ?
ಇಲ್ಲ ಇಲ್ಲ, ಬೇಸಿಗೆಗಿಲ್ಲ ಇಲ್ಲ.
ಹಾಂ, ಕೊಟ್ಟರೆ ಎರಡು ಬೆಳೆ ತೆಗಿಬೋದು.
ಹಿಂದೆ ಹಾಂ ಎರಡು ಬೆಳೆ ತೆಗಿಬೈದು, ನೀರೇ ಇಲ್ವಲ್ಲ.
ಹಾಂ ಹಾಂ
ಏನೋ ಬೋರ್ ಗೀರ್ ಹಾಕ್ಸ್ಕೊಂಡಿದ್ರೆ ಪರವಾಗಿಲ್ಲ.
ಹಾಂ ಹೌದಾ? ನಿಮ್ಮದು ಬೋರ್ ಹಾಕಿಲ್ಲ?
ಇಲ್ಲ ಸರ್, ಬೋರು ನೀರು ಬರ್ನಿಲ್ಲ ನಾವು ಈ ಜಮೀನಲ್ಲಿ.
ಹಾಂ ಹಾಂ
ಅದೇ ಗದ್ದೆ ಹತ್ರ ಹಾಕ್ಸ್ಬೇಕೀಗ, ಎಲ್ಲ ಜಾಸ್ತಿ ಗದ್ದೆಗೆ ಹಾಕ್ಸ್ತಾವ್ರೆ.
ಹಾಂ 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 ಏನು ಪಿತ್ರಾರ್ಜಿತನ ಜಮೀನು ನೀವು ಹಿಡ್ದಿದ್ದ?
ಹಾಂ ಹಾಂ, ಇದೆಲ್ಲ ಪಿತ್ರಾರ್ಜಿತ.
ಪುಣ್ಯ ಮಾಡಿರಿ.
ಅದೇ ನಮ್ಮ ತಂದೆ ನಮ್ಮ ತಾತ ಸಂಪಾದನೆ ಮಾಡಿದ್ದು.
ಈಗ ಎಲ್ಲಿ ಒಂದು ತುಂಡು? ಹಾಂ, ಮಕ್ಕಳು?
ಹಾಂ, ಮಕ್ಕಳಿಬ್ಬರು ಸರ್, ಒಬ್ಬರು ಮಗಳು, ಒಬ್ಬ ಮಗ.
ಹಾಂ ಹಾಂ
ಮಗ ಅವನು ವ್ಯವಸಾಯ ಕಡೆ ಇಂಟ್ರೆಸ್ಟ್ ಇಲ್ಲ, ಒಂದು ಸರ್ವಿಸ್ ಸ್ಟೇಷನ್ ಇಟ್ಕೊಂಡಿದ್ದಾನೆ, ಕಾರು ವೀಲ್ ಅರೇಂಜ್ಮೆಂಟು.
ಹಾಂ ಹಾಂ ಏ ಒಳ್ಳೇದು ಒಳ್ಳೇದು, ಸ್ವಂತ ಉದ್ಯೋಗ ಒಳ್ಳೇದು.
ಅದು ಅವನಿಗೆ ವ್ಯವಸಾಯದಲ್ಲಿ ಇಂಟ್ರೆಸ್ಟ್ ಇಲ್ಲ, ಅದರಲ್ಲೇ ಅವನು ಓದ್ತವಿಂದು.
ಹಾಂ
ಅದರಲ್ಲೇ ಮಗಳು ಆರ್ಮಿಯವ್ರಿಗೆ ಕೊಟ್ಟಿದ್ದೀರಿ, ದೇಶ ಸೇವೆ ಮಾಡ್ತಾವ್ರು ನಮ್ಮ ಮಳಿಮೆಯ.
ಹಾಂ ಏ ಸೂಪರ್. ಹಾಂ ಹಾಂ ನೀವೇನು ಓದಿದ್ದೀರಿ ಸರ್?
ಹಾಂ ಸರ್, ನಾನು 1976ರಲ್ಲಿ SLC pass, ಇಂಗ್ಲೀಷ್ನಲ್ಲೇ ಹೈಯೆಸ್ಟ್ ಮಾರ್ಕ್ಸು ನಂದು.
ಓ ಅದ್ಭುತ. ಹೌದಾ?
ನಮ್ಮ ಚಿಕ್ಕಪ್ಪ ಒಬ್ಬರು ಮಾಸ್ಟ್ರು, ರಿಟೈರ್ಡ್ ಮಾಸ್ಟ್ರು, ಬನ್ನಿ ಈಗ 96 ವರ್ಷ ಹಂಗಿದ್ದಾರೆ, ಮನೆಗೆ ಕರ್ಕೊಂಡೋಗ್ತೀನಿ, ತೋರಿಸ್ತೀನಿ ಅವ್ರನ್ನ.
ಅಬ್ಬಾ.
ಅವರ ಇದು ನಮಗೆ ಇದಾಯ್ತಾ ಇದೆ.
ಓಕೆ.
ಹಾಂ, ಅವರೇ ನಮಗೆ ಪಾಠ ಹೇಳ್ತಿದ್ದರು.
ಹಾಂ ಹಾಂ ಮತ್ತು ಮುಂದೆ ಇನ್ನೂ ಓದ್ಬೋದಾಗಿತ್ತ ನೀವು?
ಓದ್ಬೇಕಾಯ್ತಲ್ಲ ಸರ್, ಅಂದರೆ ನಮ್ಮ ಅಣ್ಣ ಕೆಲ್ಸಕ್ಕೆ ಹೋಯ್ತಿರು, ನಮ್ಮ ಚಿಕ್ಕಪ್ಪದವ್ರು ಎಲ್ಲ ಡಿವೈಡ್ ಆದ್ರಲ್ಲ, ಆಗ ಒಬ್ಬರು ವ್ಯವಸಾಯ ಮಾಡೋದ, ಒಬ್ರು ಕೆಲ್ಸಕ್ಕೆ ಹೋಗೋದ ಅಂದರು.
ಹಾಂ
ಆಗ ನಾನು ಆರ್ಟಿಸ್ಟು ಸರ್, ನಾನು ಆರ್ಟಿಸ್ಟು, ಚಿತ್ರಕಲೆ.
ಹಾಂ ಏನು ಆರ್ಟಿಸ್ಟು? ಹೌದಾ?
ಹಾಂ, 76 SLC pass ಆದಮೇಲೆ ಮೈಸೂರಲ್ಲಿ ಇದು ಯಾವ ರೋಡು, ಸುಬ್ಬಯ್ಯ ರೋಡ್ನಲ್ಲಿ ಒಂದು ಕಲಾ ಆರ್ಟಿಸ್ಟ್ ಇತ್ತು, ಅಲ್ಲಿಗೆ ಹೋಯ್ತಿದ್ದೆ ನಾನು.
ಹಾಂ ಹಾಂ ಹೌದಾ?
ಒಬ್ಬರು ಸೂಪಿ ಅಂತ ಮುಸ್ಲಿಮ್ಸು, ಅವ್ರು ಹೇಳ್ಕೊಡ್ತಿದ್ರು.
ಹಾಂ ಹಾಂ
6 ತಿಂಗಳು ಮಾಡಿದೆ, ಸರ್ಟಿಫಿಕೇಟ್ ಎಲ್ಲ ಇದೆ.
ಈಗಲೂ ಮಾಡ್ತೀರಿ?
ಮಾಡ್ತಿದ್ದೆ ಸರ್, ಈಗ ವಯಸ್ಸಾಯ್ತಲ್ಲ, ಆಲೇ 68 ವರ್ಷ, ಏನು ಮಾಡ್ತಿ, ಕೈ ಸ್ಮೂತ್ ಇಲ್ಲ, ಎಲ್ಲ ಹಾರ್ಡಾಗ್ಬಿಡ್ತು.
ನೋಡಿ ಎಲ್ಲಿಂದ ಹೋಗಿ ಲೈಫ್ ಎಲ್ಲಿ ಕರ್ಕೊಂಬಂದಿದೆ ನಿಮ್ಮನ್ನ.
ಹಾಂ,
ಹಾಂ ಓಕೆ.
ಅಲ್ಲೆಲ್ಲ ಬರ್ತೀನಿ welcome ಅಂಥವೆಲ್ಲ ಬರ್ದಿದೆ.
ನೀವೇ ಬರ್ದಿದ್ದೀರಾ? ಹಾಂ ಓಕೆ ಓಕೆ ಓಕೆ.
ಹಾಂ,
ಎಷ್ಟು ಹಸು ಕಟ್ಟಿರಿ?
ಇದೊಂದೇ ಸರ್.
ಇದೊಂದೇ?
ಹಾಂ, ಎತ್ಗಳಿದ್ದ ಮಾರ ಈಗ ಯಾರೂ ಈ ದನಗಳಲ್ಲಿ ಎಲ್ಲ ಹುಳನೇ ಕಡಿಮೆ ಆಗೋಯ್ತು.
ಹಾಂ ಏನು? ಹಾಂ ಹಾಂ, ಇದರಿಂದ ಏನು ಉತ್ಪನ್ನ?
ಹಾಂ, ಹಾಲು ಡೈರಿಗೆ ಹಾಕ್ತೀವಿ.
ಹ್ಞೂ. ಒಂದು ಹಸುವಿಂದ ಎಷ್ಟು ಉತ್ಪನ್ನ ಬರುತ್ತೆ ಸರ್?
ಅರ್ಧ ಅದಕ್ಕಾಯ್ತದೆ, ಇನ್ನು ಅರ್ಧ ನಮ್ಗಾಯ್ತದೆ.
ಅರ್ಧ ಅಂದರೆ ಒಂದು ಅಂದಾಜು?
ಒಂದು ಅಂದಾಜು ಈಗ ಒಂದು 5 ಲೀಟ್ರ್ ಹಾಲು ಕೊಡ್ತೀವಿ.
ಹಾಂ
ಈಗ ತಿಂಗಳಿಗೆ ಒಂದು 20 ದಿನಕ್ಕೆ ಒಂದು ಮೂಟೆ ಫೀಡ್ಸ್ ಬೇಕು.
ಹಾಂ, ಓಕೆ
ಹಾಂ, ಅದರಲ್ಲಿ ಕರೆಕ್ಟಾಗಿ ಮಾಡ್ಕೊಡೋದ್ರೆ ಹಸಿರು ಹಸಿರು ಕಡ್ಡಿ ಹಾಕೊಂಡ್ರೆ ಫಾರಮ್ ಹುಲ್ಲು, ಜೋಳದ ಕಡ್ಡಿ ಅವೆಲ್ಲ ಹಾಕೊಂಡು ಮೇಂಟೈನ್ ಮಾಡ್ಬೇಕು.
ಓಕೆ.
ಒಂದು 4-5 ಇಟ್ಕೊಂಡ್ರೆ ಒಳ್ಳೇದು. ಹ್ಞೂ,
ಈ ಓನರ್ ಬಗ್ಗೆ ಏನು ಹೇಳ್ತೀರಿ, ರೈಸ್ ಮಿಲ್ ಓನರ್?
ಅವರು ನಮಗೆ ಸಂಬಂಧನೇ,
ಹಾಂ, ಹಾಯ್. ಹಾಂ, ನೋಡ್ರಪ್ಪ.
ಆದ್ರೂ ಎಲ್ಪಿಂಗ್ ನೇಚರ್ ಚೆನ್ನಾಗಿದೆ ಸರ್.
ಹಾಂ,
ಅವರು ಓನರು ರಾಜು ಅಂತ, ರಾಜನೇ.
ಹೌದಾ?
ಹಾಂ, ಕಷ್ಟ ಸುಖದಲ್ಲಿ ಯಾರಿಗೂ ಇಲ್ಲ.
ಹಾಂ ಹಾಂ
ನಾವು ಒಂದು ಊರಿನಲ್ಲಿ ಒಂದು ಫಂಕ್ಷನ್ ಮಾಡಬೇಕು ಅಂದರೆ ತಗೊಂಡೋಗಿ ರೈಸು.
ಹಾಂ
ನಾವುದು ಶಾಲೆಗೆ ಜಾಸ್ತಿ ಸರ್, ನಮ್ಮ ಗೋವಿಂದರಾಜ ನಾವು ಅಲ್ಲಿಗೆ ಏನಾದ್ರು ಫಂಕ್ಷನ್ ಬೇಕು ಅಂದ್ರೆ ತಗೊಂಡೋಗಿ 50 kgನೇ ಹಾಂ ಅಂತಾರೆ.
ಹಾಂ, ಓ ಓಕೆ.
ಹಾಂ, ದುಡ್ಡಂತೂ ಇಸ್ಕೊಳ್ಳೋದಿಲ್ಲ.
ಹಾಂ, ಇಸ್ಕೊಳ್ಳಲ್ಲ.
ಹಾಂ, ಇಲ್ಲಿ ಪಕ್ಕದಲ್ಲಿ ಲಾಳನ್ ದೇವನಹಳ್ಳಿ ಅಂತ ಅದೇ, ಅಲ್ಲೊಂದು ಮಠ ಅದೇ, ಅಲ್ಲಿ ಒಬ್ಬರು ಗುರುಗಳವ್ರೆ.
ಹಾಂ ಹಾಂ ಹಾಂ
ಅಲ್ಲಿ ಊರಿನವ್ರು ಯಾಕೋ ಹೆಚ್ಚು ಕಡಿಮೆ ಆಗ್ಬಿಟ್ಟು ಊಟಕ್ಕೂ ತೊಂದರೆ ಆಗ್ಬಿಡ್ತು.
ಹಾಂ,
ಆಗ ಇಲ್ಲಿ ನಮ್ಮ ಕಗ್ಗೆರೆ ಲಚ್ಚರ್ ಒಬ್ರು ಬಂದು ಹಿಂಗೆ ಆಗ್ಬಿಟ್ಟದೆ ರೈಸ್ ಕೊಡ್ಸಿ ಅಂದರು.
ಹ್ಞೂ ಹ್ಞೂ,
ಒಂದು ಮೂಟೆ ರೈಸ್ ಕೊಟ್ಟರು. ಹಾಂ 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 ಹಾಂ, ನಾವು ಸರ್ APMCಗೆ ಬಿಡೋದೇ ಇಲ್ಲ, ಇಲ್ಲೇ.
ಇದಾರೆ ಒಳ್ಳೆ ಮನುಷ್ಯರು ಜಗತ್ನಾಗೆ. ಹಾಂ ಹಾಂ, ಎಲ್ಲ ಇಲ್ಲೇ ನಿಮ್ಮದು.
ಹಾಂ, ನಾವು ಎಷ್ಟೊತ್ತಿನ ರಾತ್ರಿಯಲ್ಲಿ ಫೋನ್ ಮಾಡಿದ್ರೆ ಸಾಕು ಬನ್ನಿ ಅಂತಾರೆ, ದುಡ್ಡು ಕೊಡ್ತಾರೆ.
ಹಾಂ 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 ಹಾಂ,
ಅವ್ರ ಮಗನೂ ಅಷ್ಟೇ, ಶ್ರೀಕಾಂತ್ ಅಂತ ಅವ್ರ ಮಗನೂ ಅಷ್ಟೇ.
ಓಕೆ.
ನಮ್ಮೂರಲ್ಲಿ ಒಂದು ನಾರಾಯಣ ಸ್ವಾಮಿ ದೇವಸ್ಥಾನ ಕಟ್ಟಬೇಕು ಅಂತ ಪ್ರಯತ್ನ ಪಟ್ಟು ಆಗ ಭಾರಿ ಓಡಾಡ್ಕೊಂಡು ಕಟ್ಟಿದ್ರು.
ಹಾಂ.
60 ಲಕ್ಷ ಖರ್ಚಾಗದೆ.